ಆಕಾಶವಾಣಿ ಹಾಸನ.
ಹಿರಿಯರ ಜೀವನದ ಹಾದಿಯನ್ನು ಪರಿಚಯಿಸುವ ಕಾರ್ಯಕ್ರಮ
ಹಿರಿಯ ಜೀವಗಳ ಭಾವ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ನಿವೃತ್ತ ಶಿಕ್ಷಕರು ಹಾಗೂ ಶತಾಯುಷಿ ಚನ್ನರಾಯಪಟ್ಟಣ ತಾಲೂಕು ದೇವಿಗೆರೆಯ ಡಿ ಮಲ್ಲೇಗೌಡ ಅವರೊಂದಿಗೆ ಮಾತುಕತೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಅಪರೂಪದ ಅತಿಥಿ ಚನ್ನರಾಯಪಟ್ಟಣ ತಾಲೂಕು ದೇವಿಗೆರೆಯ ನಿವೃತ್ತ ಶಿಕ್ಷಕರು ಹಾಗೂ ಶತಾಯುಷಿಗಳಾದ ಡಿ ಮಲ್ಲೇಗೌಡ ಅವರು. ಇತ್ತೀಚೆಗೆ ಅವರ ನೂರನೇ ವರ್ಷದ ಜನ್ಮ ದಿನಾಚರಣೆಯನ್ನ ಆಚರಣೆಯನ್ನ ಮಾಡಲಾಯಿತು. ಅವರ ಕುಟುಂಬಸ್ಥರು, ಅವರ ವಿದ್ಯಾರ್ಥಿಗಳು, ಊರಿನವರು ಎಲ್ಲರೂ ಕೂಡ ಸೇರ್ಕೊಂಡು ಇವರ ನೂರನೇ ಜನ್ಮ ದಿನವನ್ನ ಆಚರಣೆಯನ್ನ ಮಾಡಿದ್ರು. ಸುಮಾರು ಮೂವತ್ತೊಂಬತ್ತು ವರ್ಷಗಳ ಕಾಲ ಅವರು ಸೇವೆಯನ್ನ ಸಲ್ಲಿಸಿದಂಥವ್ರು. ಎಂಟನೇ ತರಗತಿಯನ್ನ ಓದಿ ಶಿಕ್ಷಕ ವೃತ್ತಿಗೆ ಸೇರಿಕೊಂಡಂಥವ್ರು. ನಮ್ಮ ಜಿಲ್ಲೆಯ ವಿವಿಧ ಊರುಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅಪಾರವಾದಂತಹ ಶಿಷ್ಯಕೋಟಿಯನ್ನು ಕೂಡ ಸಂಪಾದನೆಯನ್ನ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಅವ್ರಿಗೆ ಈ ನಾಟಕದಲ್ಲಿ ಒಂದಷ್ಟು ಆಸಕ್ತಿ, ನಾಟಕವನ್ನ ನೋಡ್ತಕ್ಕಂಥದ್ದು, ಅದರ ವಿಮರ್ಶೆಯನ್ನ ಮಾಡ್ತಕ್ಕಂಥದ್ದು ಹಾಗೂ ಸ್ವತಃ ನಾಟಕವನ್ನ ಆಡ್ತಕ್ಕಂಥದ್ದು, ಈ ಎಲ್ಲ ಅನುಭವವನ್ನು ಕೂಡ ಅವರು ಪಡೆದಿದ್ದಾರೆ. ಅವರ ಅನುಭವಗಳು ಹೇಗಿತ್ತು, ಅವರ ಜೀವನ ಹೇಗಿತ್ತು, ಹೇಗೆ ಅವರು ಜೀವನವನ್ನ ಅನುಭವಿಸಿದ್ರು, ಇವತ್ತಿಗೂ ಕೂಡ ಹೇಗೆ ಜೀವನವನ್ನ ಕಳೀತಾ ಇದ್ದಾರೆ ಅನ್ನುವಂತ ವಿಚಾರಗಳನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ಮಲ್ಲೇಗೌಡರಿಗೆ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನ್ ಓದಿದ್ರಿ ತಾವು?
ನಾನು ಎಂಟನೇ ತರಗತಿ ಓದಿದ್ದು.
ಎಂಟನೇ ತರಗತಿ ಓದಿದ್ರಿ, ಮುಂದಕ್ಕೆ ಓದ್ಲಿಲ್ವಾ?
ಓದೋದಕ್ಕೆ ನಮ್ಮ ತಂದೆ ತೀರ್ಕೊಂಡಾಗ ಆವಾಗ ನಾವು ಬಿಡಬೇಕಾಯ್ತು ಸ್ಕೂಲ್ನ.
ಹ್ಮ್ ಹ್ಮ್
ಆಗ್ಲೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಎಲ್ ಎಸ್ ಪಾಸ್ ಮಾಡಿಕೊಂಡೆ. ಕಳೆದ ವರ್ಷ ಟೀಚರಾಗಿ ಅಪಾಯಿಂಟ್ ಆಯಿತು ಬೇಲೂರು ತಾಲೂಕು ಮೂಳೆಹಳ್ಳಿಗೆ. ಅಲ್ಲಿ ಮೂರು ತಿಂಗಳು ಇದ್ದ, ಟ್ರೈನಿಂಗ್ ವೇಕೆನ್ಸಿ ಕ್ಲೋಸ್ ಆಯಿತು. ಅಲ್ಲಿಂದ ವಾಪಸ್ ಬಂದೆ. ಅಲ್ಲಿಂದ ವಾಪಸ್ ಬಂದಮೇಲೆ ಕಳೆದ ಆಗಸ್ಟ್ ತಿಂಗಳಲ್ಲಿ ಗೌಡಗೆರೆಗೆ ಅಪಾಯಿಂಟ್ಮೆಂಟ್ ಹೊಸದಾಗಿ ಆಯಿತು.
ಈಗ ಎಂಟನೇ ಕ್ಲಾಸ್ ಓದಿ ಸ್ಕೂಲ್ ಬಿಟ್ರಲ್ಲ, ಏನ್ ಮಾಡ್ತಿದ್ರಿ ಅವಾಗ?
ಮನೆ ವ್ಯವಸಾಯ ಮಾಡ್ತಿದ್ದೆ.
ಓಹೋ, ವ್ಯವಸಾಯ ಮಾಡ್ಕೊಂಡಿದ್ರಿ.
ಹ್ಮ್ ವ್ಯವಸಾಯ ಎಷ್ಟು ದಿವಸ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅಷ್ಟೇ. ನಾಲ್ಕು ತಿಂಗಳಾದ ಕೂಡಲೇ ಮೇಷ್ಟ್ರ ಕೆಲಸ ಸಿಕ್ಕೇ ಬಿಡ್ತಲ್ಲ. ತಮ್ಮದನ್ನೆಲ್ಲ ಇಲ್ಲಿ ಬಿಟ್ಟು ನಾನು ಒಬ್ಬನೇ ಮೇಷ್ಟ್ರ ಕೆಲಸಕ್ಕೆ ಹೊರಗಡೆ ಹೋಗಿ ಸೇರ್ಕೊಂಡು.
ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತ ನಿಮ್ಗೆ?
ಇತ್ತು. ನಮ್ಮ ತಂದೆಗೆ ಆಸೆ ಇತ್ತು. ಅವರು ಅವಿದ್ಯಾವಂತರಾದ್ರೂ ನನ್ನ ಮಗ ಮೇಷ್ಟ್ರ ಆಗ್ಬೇಕು ಅನ್ನೋ ಆಸೆ ಇತ್ತು ಅವ್ರಿಗೆ. ಹಾಗಾಗಿ ನಲವತ್ನಾಲ್ಕನೇ ಇಸ್ವಿಲಿ ನಮ್ಮ ಊರಿಗೆ ಪ್ರೈಮರಿ ಸ್ಕೂಲ್ ಬಂತು. ನಲವತ್ನಾಲ್ಕರಲ್ಲಿ ಬಂದಾಗ ನಮ್ಮ ತಂದೆಯವರು ಅಲ್ಲಿ ಸೇರ್ಸಿದ್ರು. ಮೊದಲೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ಕೊಂಡು ನಾನು ಮಹಾಭಾರತ ರಾಮಾಯಣ ಓದಿ ಚೆನ್ನಾಗಿ ವಿದ್ಯಾವಂತ ಆಗಿದ್ದೆ. ಆವಾಗ ನಮ್ಮ ಸ್ಕೂಲ್ಗೆ ನಮ್ಮೂರಿಗೆ ಗೌರ್ಮೆಂಟ್ ಮೇಷ್ಟ್ರೆ ಬಂದರು, ರಾಮೇನವರು ಅಂತ. ಅವ್ರ ಹತ್ರ ನಮ್ಮ ತಂದೆಯವರು ಸೇರಿಸಿದ್ರು. ಆವಾಗ ನಮಗೆ ಇವ್ನಿಗೇನು ಹೇಳ್ಕೊಡೋದು, ಇವರೆಲ್ಲರೂ ಕಲ್ತ್ಕೊಂಡಿದ್ರೆ ನಾನು ಹೇಳ್ಕೊಡೋದು ಏನಿಲ್ಲೋ ಅಂತ ನಮ್ಮ ತಂದೆಯವ್ರಿಗೆ ಹೇಳಿದಾಗ, ನೀವೇನು ಗೊತ್ತೈತೋ ಅದು ಹೇಳ್ಕೊಡಿ ಸ್ವಾಮಿ, ನನ್ನ ಮಗನ ಮೇಷ್ಟ್ರು ಮಾಡಬೇಕು ಅಂತ ಆಸೆ ಮಾಡಿ ಮಾಡಿದ್ರು. ಏನು ಮಾಡೋಂಗಿಲ್ಲಪ್ಪ, ವಯಸ್ಸು ಜಾಸ್ತಿ ಆಗಿದೆ, ವಯಸ್ಸು ಜಾಸ್ತಿ ಆದ್ರಿಂದ ನಮ್ಮ ಸ್ಕೂಲ್ ಸೇರ್ಕೊಳಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಸೇರಿಸು ಅಂತ ಅಂತ ಹೇಳಿದ್ರು.
ಬೇರೆ ಕಡೆ ಸೇರ್ಸೋಕ್ಕೆ ನಮ್ಮ ತಂದೆಯವರಿಗೆ ಹೋಗೋ ಚೈತನ್ಯ ಇಲ್ಲ, ಬಡತನ.
ಹಾ. ಹ್ಮ್ ಹ್ಮ್ ನೀವು ಎಲ್ಲಿ ಓದಿದ್ರಿ?
ಚನ್ನರಾಯಪಟ್ಟಣದಲ್ಲಿ.
ಚನ್ನರಾಯಪಟ್ಟಣದಲ್ಲಿ.
ಚನ್ನರಾಯಪಟ್ಟಣದಲ್ಲಿ ಇಲ್ಲ, ಒಂದನೇ ಕ್ಲಾಸು ಇಲ್ಲಿ ನಾ ನಂಜಪ್ಪನವರು ಅಂತ ಒಂದು ಪ್ರೈವೇಟ್ ಸ್ಕೂಲ್ ಮೇಸ್ಟ್ರು, ಅವ್ರ ಹತ್ರ ಪಾಠ ಇಟ್ಕೊಂಡು.
ಒಂದನೇ ಕ್ಲಾಸಿಂದ ಅಲ್ಲೇ ಓದಿದ್ರಾ? ಹಾ. ಹಾ. ಓಹೋ.
ಎರಡನೇ ಕ್ಲಾಸ್ ಮೂರನೇ ಕ್ಲಾಸೆಲ್ಲ ಇಲ್ಲೇ ಓದಿದೆ, ದೇವಗಿರಲ್ಲೇ, ನಮ್ಮೂರಲ್ಲೇ ಪ್ರೈವೇಟ್ ಸ್ಕೂಲಲ್ಲಿ.
ನಿಮ್ಮೂರಲ್ಲೇ? Private school?
ಹ್ಞೂ, ಇತ್ತು ಅವಾಗ.
ಪ್ರೈವೇಟ್ ಸ್ಕೂಲ್ ಇತ್ತ ಅವಾಗ? ಹಾ ಹಾ ಹಾ.
ನಾನು ಹನ್ನೆರಡು ಹದಿಮೂರು ವರ್ಷ ವಯಸ್ಸಿನಾಗವರೆಗೂ ಪ್ರೈವೇಟ್ ಸ್ಕೂಲಲ್ಲೇ ಓದಿದ್ದು.
ಹಾ ಹಾ.
ಅಷ್ಟೊತ್ತಿನ ಮಹಾಭಾರತ ರಾಮಾಯಣ ಎಲ್ಲ ಓದಿಬಿಟ್ಟು ಚೆನ್ನಾಗಿದ್ದು ಅಭ್ಯಾಸ ಆಗಿದ್ದು. ಸಾತನಹಳ್ಳಿಲಿ ಅಷ್ಟು ಓದಿದ್ದೆ.
ಹಾ.
ನಮ್ಮ ತಂದೆ ತಾಯಿ ಇದ್ರು ಅಲ್ಲಿ, ನಮ್ಮ ಚಿಕ್ಕಪ್ಪ ಇದ್ದರು ಅಲ್ಲಿ.
ಹ್ಮ್ ಹ್ಮ್. ಹ್ಮ್.
ಸಾತನಹಳ್ಳಿ ಪ್ರೈವೇಟ್ ಸ್ಕೂಲಲ್ಲಿ ಅಲ್ಲಿ ಅಲ್ಲಷ್ಟು ವರ್ಷ ಓದಿದೆ.
ಹಾ.
ಅಲ್ಲಿ ಓದ್ಮೇಲೆ ನಮ್ಮೂರು ಸ್ಕೂಲ್ ಬಂತು, ಪ್ರೈವೇಟ್ ಸ್ಕೂಲು.
ಹಾ ಹಾ.
ಆವಾಗ ಸ್ಕೂಲಿಗೆ ಸೇರಿಕೊಂಡೆ.
ಈ ಪ್ರೈವೇಟ್ ಸ್ಕೂಲ್ ಅಂತ ಅಂದ್ರೆ ಸ್ಕೂಲ್ ತರನೇ ಇರ್ತಾ ಇತ್ತ ಅಥವಾ ಸುಮ್ಮನೆ ಪಾಠ ಮಾಡ್ಕೊಡ್ತಿದ್ರ?
ಪಾಠ ಮಾಡೋದು ಪಾಠ ಮಾಡೋದು ಪಾಠ ಮಾಡೋದು.
ಮನೆ ಪಾಠ? ಎಷ್ಟು ಜನ ಹೋಯ್ತಾ ಇದ್ರಿ ನೀವು?
ಆವಾಗ ಸುಮಾರು ಕೂಲಿ ಮಠ ಅಂತ ಇತ್ತು.
ಹಾ.
ಕೂಲಿ ಮಠದಲ್ಲಿ ಸುಮಾರು ಒಂದು ಎಂಟು ಹತ್ತು ಜನ ಹುಡುಗರು ಸೇರಿಕೊಂಡು ಒಬ್ಬ ಮೇಷ್ಟ್ರು ಯಾರು ಕರ್ಕೊಂಡ್ಬಂದು ಪಾಠ ಮಾಡಿಸ್ಕೊತಾಯಿದ್ರು.
ಹಾ. ಹಾ ಹಾ. ಓ, ಆ ತರ ಪಾಠ ಮಾಡ್ತಿದ್ರು.
ಹೌದು.
ಮೇಷ್ಟ್ರಿಗೆ ಏನ್ ಕೊಡ್ತಾ ಇದ್ರು ಸಂಬಳ ಸಾರಿಗೆ ಅಂತೇಳಿ?
ತಿಂಗಳಿಗೆ ಲೆಕ್ಕದಲ್ಲಿ ವರ್ಷಕ್ಕೆ ಇಷ್ಟು ಅಂತ ಕೊಡೋರು.
ಓ ಹೋ ಹಾ.
ವರ್ಷಕ್ಕೆ ಒಂದು ಐವತ್ತು ನೂರು ಕೊಡೋರು.
ಹ್ಮ್. ಹಾ ಹಾ. ಅವಾಗೆಲ್ಲ ಪಠ್ಯ ಪುಸ್ತಕ ಇವೆಲ್ಲ ಹೆಂಗಿರ್ತಾ ಇದ್ದ?
ಪಠ್ಯ ಪುಸ್ತಕಗಳಿಲ್ಲ, ಒಂದನೇ ಲೀಟ್ರು ಎರಡನೇ ಲೀಟ್ರು ಅಂತಟ್ಟು ಇದು ಓದೋದಷ್ಟೇ.
ಹಾ. ಓಹೋ.
ಅದೇನು ವಿಮರ್ಶೆ ಮಾಡಿ ಪಾಠ ಏನು ಹೇಳ್ಕೊಡ್ತಿರ್ಲಿಲ್ಲ.
ಹಾ ಹಾ. ಏನೇನ್ ಕಲ್ಸ್ಕೊಡೋರು ಮೊದ್ಲು?
ಮಹಾಭಾರತ ರಾಮಾಯಣದ ಕಥೆಗಳು ಹೇಳೋರು, ಬಾಯ್ಪಾಠ ಹೇಳೋರು, ಅದನ್ನೆಲ್ಲ ಕಲ್ತ್ಕೊತಿದ್ದೆ.
ಹಾ. ಹಾ. ಹಾ ಹಾ.
ಸುಮಾರು ಪಾಠ ಚೆನ್ನಾಗಿ ಓದ್ತಾ ಇದ್ವಿ.
ಹಾ.
ಆವಾಗ ನಮ್ಮೂರಿನಲ್ಲಿ ನನ್ನ ಜೊತೆ ಓದೋರು ಸುಮಾರು ಜನ ಇದ್ದರು.
ಹಾ. ಹಾ ಹಾ. ಹ್ಮ್ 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 ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿನಲ್ಲಿ ಸ್ಕೂಲ್ ಬಂತು ಅಂತ ಹೇಳಿದ್ರಿ.
ಅವರೆಲ್ಲ ತೀರ್ಕೊಂಡು ಇವಾಗ ಏನಿಲ್ಲ. ಹೌದು, ಆವಾಗ ಪ್ರೈಮರಿ ಸ್ಕೂಲ್ ಬಂತು.
ಹಾ.
ನಮ್ಮ ಮೇಷ್ಟ್ರು ಒಬ್ಬರು ರಾಮೇನವರು ಅಂತ ಇದು ಬಂದರು, ಅವ್ರ ಹತ್ರ ಓದ್ತಾ ಇದ್ದೆ.
ಹ್ಮ್.
ಅವರು ತುಂಬ ಬುದ್ಧಿವಂತರು. ನಮಗೆ ಪಾಠ ಹೇಳಿದವರು ನಮಗೆ ಗುರುಗಳು.
ಹ್ಮ್.
ಅವ್ರು ಇವತ್ತು ಅವ್ರು ಸತ್ತಾಗಲೂ ಕೂಡ ನಾವು ಹೋಗಿದ್ದು ಅಲ್ಲಿ ಬೆಂಗಳೂರಿನ ಸತ್ತು ತೀರ್ಕೊಂಡ್ರು, ಅವರ ಇದಕ್ಕೆ ನಾವು ಹೋಗಿದ್ವು.
ಹ್ಮ್. ಹಾ ಹಾ. ಈಗೆಲ್ಲ ಅಭ್ಯಾಸ ಮಾಡ್ಲಿಕ್ಕೆಲ್ಲ ನಿಮ್ಗೆ ಏನಿರ್ತಾ ಇತ್ತು? ಸ್ಲೇಟು ಬಳಪ ಇತ್ತೋ, ಪುಸ್ತಕ ಪೆನ್ ಇತ್ತೋ, ಹೆಂಗೆ?
ಮೊದಲು ಮರಳ ಮೇಲೆ ಅಕ್ಷರ ತಿದ್ದಿದ್ದು, ಮರಳ ಮೇಲೆ ಮರಳಾರಿಸ್ಕೊಂಡು ಅಕ್ಷರ ಕಲ್ತದ್ದು, ಆಮೇಲೆ ಮಗ್ಗಿ ಕಲ್ತದ್ದು ಎಲ್ಲ ಮರಳ ಮೇಲೆ.
ನೀವು ಬರ್ದಿದ್ರಿ? ಹಾ ಹಾ. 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 ಹ್ಮ್. ಹಾ ಹಾ. ಹ್ಮ್.
ಆಮೇಲೆ ಸ್ಲೇಟ್ ಬಂತು. ಸ್ಲೇಟ್ ಬಂದಿದ್ದು ಬರೆಯೋಕ್ಕೆ ಅಭ್ಯಾಸ ಮಾಡಿದ್ದು. ಅದು ಹೊಸದಾಗಿ ಮುಜುಗರ ಆಗುತ್ತೆ ನಮಗೆ ಸ್ಲೇಟಲ್ಲಿ ಬರೆಯೋದು.
ಹಾ.
ಮರಳ ಮೇಲೆ ಬರೆದಿದ್ದಷ್ಟು ಸುಲಭವಾಗಿ ಬರ್ತಿರಲಿಲ್ಲ, ಮುಜುಗರ ಆಯಿತು.
ಹಾ ಹಾ. ಹ್ಮ್.
ಆವಾಗ ಚೆನ್ನಾಗಿ ಅದು ಅದರಲ್ಲೂ ಅಭ್ಯಾಸ ಮಾಡಿಕೊಂಡು ಚೆನ್ನಾಗಿತ್ತು ವಿದ್ಯಾಭ್ಯಾಸ.
ಹ್ಮ್ ಹ್ಮ್.
ಹರಿಭಕ್ತಿ ಸಾರ, ಅಮರಕೋಶ, ಸುಭಾಷಿತ ಅಂತ ಇಟ್ಟಿತ್ತು.
ಹಾ. ಹಾ.
ಭಾಳ ಕಷ್ಟವಾದ ವಿಚಾರ ಅದು.
ಹಾ ಹಾ.
ಆ ಸ್ಫುಟವಾಗಿ ಹೇಳ್ತಿದ್ರು ಅಂದರೆ ನಮ್ಮ ಊರಿನಲ್ಲಿ ನಾವೇ ಚೆನ್ನಾಗಿ ಓದ್ತಿದ್ದರು.
ಹ್ಮ್. ಓ ಹೋ.
ಸ್ಫುಟವಾಗಿ ಅಂದರೆ ಸ್ಪಷ್ಟವಾಗಿ ಬರವಣಿಗೆ ಬರೆಯೋದು ಚೆನ್ನಾಗಿತ್ತು ಆವತ್ತಿನ ಕಾಲದಲ್ಲಿ.
ಹಾ ಹಾ ಹಾ. ಹಾ ಹಾ. ಎಷ್ಟನೇ ತರಗತಿವರೆಗೂ ಓದಿದ್ರಿ ಸರ್ಕಾರಿ ಶಾಲೆಯಲ್ಲಿ?
ಇಲ್ಲಿ ಬಿಟ್ಟು ನಾಲ್ಕನೇ ಕ್ಲಾಸ್ ಸೇರಿಕೊಂಡ್ರು, ಪ್ರೈಮರಿ ಸ್ಕೂಲಲ್ಲೇ ನಾಲ್ಕನೇ ಕ್ಲಾಸ್ ಸೇರಿಕೊಂಡ್ರು.
ಹಾ. ಹಾ.
ಅಷ್ಟೊತ್ತು ನಾನು ಎಲ್ಲ ಓದೋ ಅಭ್ಯಾಸ ಇತ್ತಲ್ಲ, ಇನ್ನು ಕಡಿಮೆ ಕ್ಲಾಸ್ ಸೇರ್ಕೊಳ್ಳೋಕ್ಕಾಗಲ್ಲಪ್ಪ ಅಂತ ಹೇಳಿ ನಾಲ್ಕು ಕ್ಲಾಸ್ ಸೇರಿಸ್ಕೊಂಡ್ರು.
ಹ್ಮ್. ಹ್ಮ್.
ನನಗೆ ಆವಾಗ ಹನ್ನೊಂದು ವರ್ಷ ಹನ್ನೆರಡು ವರ್ಷದ ವಯಸ್ಸು ಅಂತ ಹಾಕ್ಕೊಂಡು ಬಿಡಿದ್ರು.
ಹಾ.
ನನಗೆ ಆಗಲೇ ಅಷ್ಟು ಹದಿನೈದು ವರ್ಷ ಹದಿನಾರು ವರ್ಷ ಆಗಿತ್ತು ಹಾಕೊಂಡ್ರು.
ಆಗಿತ್ತು. ಆದ್ರೂ ಹನ್ನೆರಡು ಅಂತ ಹಾಕೊಂಡ್ರು. ಹಾ ಹಾ.
ಏಳು ವರ್ಷ ವ್ಯತ್ಯಾಸ ಹಾಕೊಂಡ್ರು.
ಹಾ ಹಾ.
ಅದ್ರ ಪ್ರಕಾರ ನನಗೆ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ದಾಖಲೆ ಇದೆ.
ಆಮೇಲೆ ಎಲ್ಲಿಗೆ ಸೇರ್ಕೊಂಡ್ರಿ ಸ್ಕೂಲ್ಗೆ?
ಆಮೇಲೆ ಚನ್ನಪಟ್ಟಣ.
ಎಷ್ಟನೇ ಕ್ಲಾಸಿಗೆ ಸೇರ್ಕೊಂಡ್ರಿ?
ಐದನೇ ಕ್ಲಾಸ್ಗೆ.
ಐದನೇ ಕ್ಲಾಸ್ಗೆ. ಐದನೇ ಕ್ಲಾಸ್ ಅಲ್ಲಿತ್ತು?
ಐದನೇ ಕ್ಲಾಸ್ ಇತ್ತು ಚನ್ನಪಟ್ಟಣದಲ್ಲಿ.
ಹೆಂಗಿತ್ತು ಆಗಿನ ಕಾಲಕ್ಕೆ ಚನ್ನರಾಯಪಟ್ಟಣ?
ಒಂದು ಕ್ಲಾಸ್ನಲ್ಲಿ ಭಾಳ ಚೆನ್ನಾಗಿತ್ತು ಸರ್. ಮಿಡ್ಲ್ ಸ್ಕೂಲ್ ಅಂದರೆ ಭಾಳ ಚೆನ್ನಾಗಿತ್ತು. ಈಗಲೂ ಇದೆ ಸ್ಕೂಲು, ಭಾಳ ಚೆನ್ನಾಗಿತ್ತು. ಒಳ್ಳೊಳ್ಳೆ ಮೇಷ್ಟ್ರುಗಳಿದ್ರು, ಪಾಠನ ಚೆನ್ನಾಗಿ ಮಾಡ್ತಾಯಿದ್ರು. ನನಗೆ ಅಂತೆಲ್ಲ ಎಲ್ರಿಗೂ ಪಾಠ ಮಾಡ್ತಾಯಿದ್ರು ಚೆನ್ನಾಗಿ.
ಹೌದು.
ಆವತ್ತಿನ ಕಾಲದಲ್ಲಿ ನಮಗೆ ರಾಮಸ್ವಾಮಿ ಅಂತ ಅಯ್ಯಂಗಾರ್ ಮಾಸ್ಟರ್ರು, ಹೆಡ್ ಮಾಸ್ಟ್ರು, ಅವ್ರು ನಮ್ಮನ್ನು ಚೆನ್ನಾಗಿ ಓದ್ತಿದ್ರು, ಚೆನ್ನಾಗಿ ಓದ್ತಿದ್ರು. ಶಿಕ್ಷೆ ಕೊಡೋರು.
ಓಹೋ, ಓದ್ಲಿಲ್ಲ ಅಂದ್ರೆ?
ಓದಲಿಲ್ಲ ಅಂದ್ರೆ ಶಿಕ್ಷೆ. ಅಂದರೆ ನಾನು ಯಾವತ್ತೂ ಅವ್ರ ಕೈಲಿ ಓದಲಿಲ್ಲ ಅಂತ ಇದು ಮಾಡಲಿಲ್ಲ. ಚೆನ್ನಾಗಿ ನಾನು ಅಭ್ಯಾಸ ಮಾಡ್ಕೊಂಡೆ. ಇಲ್ಲಿಂದ ಹೋದಾಗ್ಲಿಂದ ನಾನು ಕೊನೆವರೆಗೂ ಅಲ್ಲಿ ಚೆನ್ನಾಗಿ ಓದ್ವಿ. ಕ್ಲಾಸ್ ಒನ್ ಸ್ಟೂಡೆಂಟಲ್ಲಿ ನನ್ನ ಜೊತೆಗೆ ಒಬ್ಬರು ಹುಡುಗಿರು, ಆಯಮ್ಮ ಹಾಸನದಲ್ಲಿ ಮದುವೆಯಾಗಿ ಈಗಲೂ ಇದ್ದಾರೆ. ಅವರು ಪೋಸ್ಟ್ ಮಾಸ್ಟರ್ ಅವರು, ಸಿ ವಿ ಗೌರಮ್ಮ ಅಂತ ಹುಡುಗಿ ಹೆಸರು. ಅವ್ರಿಗೆ ನಮಗೆ ಕಾಂಪಿಟೇಷನ್ನು ಓದೋದ್ರಲ್ಲಿ ಓದೋದ್ರಲ್ಲಿ ಕ್ಲಾಸ್ ಒಂದು ಒಂದು ನಂಬರ್ ಜಾಸ್ತಿ ತಗೊಂಡ್ರೆ, ನಾನು ಒಂದು ನಂಬರ್ ಕಮ್ಮಿ ತಗೊಂಡ್ರೆ ಅವ್ರಿಗೆ ನನಗೆ ಕಾಂಪಿಟೇಷನ್ನು.
ಓದೋದ್ರಲ್ಲಿ
ಆ ಥರ ಚೆನ್ನಾಗಿ ಓದ್ವಿ, ಚೆನ್ನಾಗಿ ಕ್ಲಾಸ್ ಒನ್ ಸ್ಟೂಡೆಂಟ್ ಅಂತ ನನಗೆ ಅಲ್ಲಿ ಹೆಸರು. ಅದೇ ಟೈಮ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಮಹಾತ್ಮ ಗಾಂಧಿಯವರು ಹೊಳೆನರಸೀಪುರಕ್ಕೆ ಹ್ಞೂ ಆವಾಗ ಅವ್ರು ನೋಡಬೇಕು ಅಂತ ಇಲ್ಲಿಂದ ಹೋದ್ವು.
ಹೊಳೆನರಸೀಪುರಕ್ಕೆ ಇಲ್ಲಿಂದ ಹೋಗಿದ್ರ ನೀವು?
ಚನ್ನಪಟ್ಟಣಕ್ಕೆ ನಡ್ಕೊಂಡು ನಡ್ಕೊಂಡು ಹೋಗಲ್ಲ, ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ತಗೊಂಡು ಹೋದಂಗೆ ಪೊಲೀಸ್ನವರು ತಗೊಂಡು ಹೋಗ್ಬಿಟ್ರು.
ಓಹೋ
ಗಲಾಟೆ ಇತ್ತಲ್ಲ ಆವಾಗ ಹುಡುಗರೆಲ್ಲ ಹೊಡ್ಕೊಂಡು ತಗೊಂಡೋಗಿ ಗಾಂಧಿ ಮಹಾತ್ಮಕ್ಕೆ ಜೈನ ಕೂಡ್ದು ಆ ಥರ ಇತ್ತು. ಆವಾಗ ನಮ್ಮೂರಿನಲ್ಲಿ ಚನ್ನಪಟ್ಟಣದಲ್ಲಿ ಸಂಜೀವ್ ಶೆಟ್ಟರು ಅಂತಿದ್ರು, ಆತ ಕಾಂಗ್ರೆಸ್ ಲೀಡ್ರು.
ಲೀಡ್ರು
ಆಮೇಲೆ ನರಸಣ್ಣವರು ಅಂತಿದ್ರು, ಕಾಂಗ್ರೆಸ್ ಲೀಡ್ರು. ಅವರು ಆ ಪೀರಿಯಡಲ್ಲಿ ನಮ್ಮನ್ನೆಲ್ಲ ವ್ಯಾನಿಗೆ ಹಾಕೊಂಡು ಹೊಳೆನರಸೀಪುರ ತಗೊಂಡೋದ್ರು.
ನೀವು ಇಲ್ಲಿಂದ ನಡ್ಕೊಂಡೆ ಹೋದ್ರಾ?
ದೇವಗಿರಿಯಿಂದ ಚನ್ನಪಟ್ಟಣಕ್ಕೆ ನಡ್ಕೊಂಡು ಸ್ಕೂಲ್ಗೆ
ಸ್ಕೂಲ್ಗೆ? ದಿವಸ ನಡ್ಕೊಂಡು ಹೋಗೋದು, ನಡ್ಕೊಂಡ್ ಬರೋದು.
ನಡ್ಕೊಂಡ್ ಬರೋದು.
ಅವಾಗೇನ್ ಬಸ್ಸಿನ ವ್ಯವಸ್ಥೆ ಏನೂ ಇರ್ಲಿಲ್ಲ?
ಇಲ್ಲ, ಸೈಕಲ್ ಇಲ್ಲ ಅವತ್ತು. ಬಸ್ಗೆ ಹೋದ್ರೆ ನಡ್ಕೊಂಡು ಹೋಗ್ತದೆ ಇಲ್ಲಿಂದ. ಇಲ್ಲಿಂದ ತಿಂಡಿ ತಿನ್ಕೊಂಡು ಹೊರಟ್ರೆ ಒಂಬತ್ತು ಗಂಟೆಗೆ ಹೊರಟ್ರೆ ಹತ್ತು ಗಂಟೆಗೆ ಅಲ್ಲಿಗೆ ಹೋಗುವ. ಹತ್ತು ಗಂಟೆಗೆ ಅಂದರೆ ಓಡ್ತಾ ಓಡ್ತಾ ಹೋಗೋದು ನಾವು. ನಡ್ಕೊಂಡು ಹೋಗೋದು ರೋಡ್ ಇಲ್ಲ, ಓಡ್ತಾ ಓಡ್ತಾ ಹೋಗೋದು ರೋಡಿ. ಓಡ್ತಾ ಓಡ್ತಾ ಹೋಗೋದು, ಓಡ್ತಾ ಓಡ್ತಾ ಬರೋದು.
ಎಷ್ಟನೇ ಇಸ್ವಿಲಿ ಬಂದಿದ್ರು ಗಾಂಧೀಜಿ ಅವರು?
ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಅಂತ ಕಾಣಿಸುತ್ತೆ.
ನಲವತ್ತಾರು ನಲವತ್ತೇಳರಲ್ಲಿ ಬಂದಿದ್ರು. ಅವಾಗ ನೋಡಕ್ಕೆ ಅಂತ ಹೇಳಿ ಹೋಗಿದ್ರಿ?
ಇಲ್ಲ ಇಲ್ಲ, ಗಲಾಟೆ ಮಾಡಿದ್ವಲ್ಲ ಸ್ಕೂಲಲ್ಲಿ, ಮಹಾತ್ಮ ಗಾಂಧಿಗೆ ಜೈ ತೊಟ್ಟು ಎದ್ವಲ್ಲ, ಆವಾಗ ಎದ್ದು ಹುಡುಗರನ್ನೆಲ್ಲ ಅಷ್ಟು ಜನ ತುಂಬ್ಕೊಂಡು ಹೋಗ್ಬಿಟ್ರು.
ಓಹೋ ಹ್ಮ್
ಆವಾಗ ಒಣಸಿಪುರದಲ್ಲಿ ಬಿಟ್ರು. ಮಾರನೇ ದಿವಸ ಏ ಓದ್ ಹುಡುಗರು ಎಲ್ಲ ಗಲಾಟೆ ಮಾಡಬಾರ್ದು, ತಗೊಂಡೋಗಿ ಹಾಕ್ ಅಂತ ಹೊರಟು ಬೆಳಗ್ಗೆ ಚನ್ನಪಟ್ಟಣಕ್ಕೆ ಕಳಿಸಿದ್ರು.
ನೀವು ಗಾಂಧಿ ನೋಡಕ್ ಆಗ್ಲಿಲ್ಲ ಹಂಗಾರೆ?
ಗಾಂಧಿ ನೋಡಿದ್ವು ಅಲ್ಲಿ, ಗಾಂಧಿ ನೋಡಿದ್ವು, ಆದ್ರೆ ಭಾಗವಹಿಸಕ್ಕಾಗಲಿಲ್ಲ.
ಭಾಗವಹಿಸಕ್ಕಾಗಲಿಲ್ಲ.
ಹ್ಮ್.
ಅಲ್ಲಿಂದ ಮತ್ತೆ ವಾಪಸ್ ನಡ್ಕೊಂಡೆ ಬಂದ್ರ ಹೆಂಗೆ?
ಇಲ್ಲ ಇಲ್ಲ, ನಾವು ವ್ಯಾನಲ್ಲಿ ತಂದ್ಬಿಟ್ರು.
ವ್ಯಾನಲ್ಲಿ ತಂದ್ಬಿಟ್ಬಿಟ್ರು. ಎಂಟನೇ ಕ್ಲಾಸ್ವರೆಗೂ ಅಲ್ಲಿ ಚನ್ನರಾಯಪಟ್ಟಣದಲ್ಲಿ ಓದಿದ್ರಿ ಅಲ್ವಾ?
ಓದಿದ್ವಿ.
ನೀವು ಓದೋ ಕಾಲಕ್ಕೆ ಚನ್ನರಾಯಪಟ್ಟಣ ಟೌನ್ ಹೆಂಗಿತ್ತು?
ಲೈಟ್ ಬೆಳಕು ಕೂಡ ಇರಲಿಲ್ಲ ಸರ್ ಅವಾಗ. ಬೀದಿ ದೀಪ, ಬೀದಿ ದೀಪದಲ್ಲಿ ಕೂತ್ಕೊಂಡು ಹೋದ್ವಿ ಅಲ್ಲಿ. ಲೈಟ್ ಬೆಳಕಲ್ಲಿ ಜಲ್ಲಿ ಗುಡ್ಡೆ ಮೇಲೆ ಹಾಕಿರೋರು ಅಲ್ಲಿ ರೋಡ್ ಮಾಡಕ್ಕೆ ಜಲ್ಲಿ ಗುಡ್ಡೆ ಹಾಕಿರಲ್ಲ, ಜಲ್ಲಿ ಗುಡ್ಡೆ ಮೇಲೆ ಲೈಟ್ ಇರೋ ಜಾಗದಲ್ಲಿ ಜಲ್ಲಿ ಗುಡ್ಡೆ ಮೇಲೆ ಕೂತ್ಕೊಂಡು ಹೋದ್ವಿ ಸರ್ ಅವರು.
ಏನು ಬಸ್ಸು ಕಾರು ಎಂತವೂ ಇಲ್ಲ?
ಏನಿಲ್ಲ ಅವತ್ತು.
ಏನ್ ಜಾಸ್ತಿ ಕಟ್ಟಡಗಳು ಇರ್ಲಿಲ್ಲ ಅಲ್ವಾ?
ಏನಿಲ್ವೇ ಇಲ್ಲ, ಎಲ್ಲ ಹೆಂಚಿನ ಮನೆಗಳೇ ಜಾಸ್ತಿ ಇತ್ತು. ಹ್ಮ್
ಹ್ಮ್ ಹ್ಮ್ ಮಧ್ಯಾಹ್ನ ಊಟ ತಿಂಡಿಗೆಲ್ಲ ಏನ್ ಮಾಡಿವ್ರಿ?
ಏನಿಲ್ಲ, ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋದ್ರೆ ರಾತ್ರಿಗೆ ಬಂದು ಊಟ.
ಅಲ್ಲಿವರೆಗೂ ಏನೂ ಇಲ್ಲ. ಓ ಹೊಟ್ಟೆ ಹಸ್ತಿರಲ್ವಾ?
ಹೊಟ್ಟೆ ಹಸಿತಂದ್ರೆ ರೊಟ್ಟಿ ತಗೊಂಡೋಗಿರೋಲ್ಲ.
ಓ ಮಧ್ಯಾಹ್ನ ತಗೊಂಡೋಗಿವ್ರಿ?
ಮಧ್ಯಾಹ್ನ ರೊಟ್ಟಿ ತಗೊಂಡೋಗು. ಅಲ್ಲಿ ಮಧ್ಯಾಹ್ನ ಟೈಮ್ನಲ್ಲಿ ಒಂದ್ ಗಂಟೆ ಟೈಮ್ನಲ್ಲಿ ಬಿಡೋರಲ್ಲ ರಿಲೀಸರು, ಆವಾಗ ಆತ ರೊಟ್ಟಿ ತಿನ್ಕೊಳ್ಳು.
ಕೆಲ್ಸಕ್ಕೆ ಎಷ್ಟನೇ ಇಸ್ವಿಲ್ ಸೇರ್ಕೊಂಡ್ರಿ?
ಹತ್ತು ಎಂಟು ಐವತ್ತು. ಹತ್ತು ಎಂಟು ಐವತ್ತು.
ಹತ್ತು ಎಂಟು ಐವತ್ತರಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ರಿ. ಎಲ್ಲಿ ನಿಮ್ ಮೊದಲ ಸೇವೆ ಪ್ರಾರಂಭ ಆಗಿದ್ದು?
ಗೌಡಗೆರೆ ಅಂತ.
ಗೌಡಗೆರೆ. ಗೌಡಗೆರೆ ಬೇಲೂರು ತಾಲೂಕಾ ಹಾಸನ ತಾಲೂಕು?
ಇಲ್ಲ, ಚನ್ನಪಟ್ಟಣ ತಾಲೂಕು.
ಚನ್ನಪಟ್ಟಣ ತಾಲೂಕೆ.
ಕಸಬಾ ಹೋಬಳಿ ಅದು.
ಅಲ್ಲಿ ಶಾಲೆ ಪ್ರಾರಂಭ ಆಗಿ ಎಷ್ಟು ವರ್ಷ ಆಗಿತ್ತು?
ಅಷ್ಟೊತ್ತಿಗಾಲೇ ಸುಮಾರು ಅಲ್ಲಿ ಹಳೆ ಸ್ಕೂಲ್ ಸರ್ ಅಲ್ಲಿ ಒಬ್ರು ನಮ್ಮ ಸ್ನೇಹಿತರೊಬ್ರು, ನಮ್ಮ ನಂಟ್ರೆಸ್ಟ್ ಒಬ್ರು ಟೀಚರ್ ಆಗಿದ್ರು. ಅಲ್ಲಿಗೆ ನಾನು ಅಸಿಸ್ಟೆಂಟ್ ಮಾಸ್ಟರ್ ಆಗಿ ಸೇರ್ಕೊಂಡೆ. ಅವ್ರ ಜೊತೆಲಿ ಮೂರು ವರ್ಷ ಇದ್ದೆ. ಮೂರು ವರ್ಷದ ಮೇಲೆ ಸಾತನಹಳ್ಳಿಗೆ ಟ್ರಾನ್ಸ್ಫರ್ ಆಯ್ತು.
ಈಗ ಮೊದಲನೇ ದಿವಸ ಕೆಲ್ಸಕ್ಕೆ ಹೋದ್ರಲ್ಲಿ ಏನ್ ಅನಿಸ್ತಾವತ್ತು?
ನನಗೆ ಬಹಳ ಸಂತೋಷ ಆಯ್ತು ಸರ್. ಏನು ನಾನು ಪಾಠ ಹೇಳ್ಸ್ಕೊತಾ ಇದ್ದಾನೋ, ಇವತ್ತು ನಾನು ಪಾಠ ಹೇಳ್ಕೊಡೋ ಮಟ್ಟಕ್ಕೆ ಬಂದಿರಲ್ಲ, ದೇವ್ರು ನಮ್ಗೆ ಇಂಥ ಅವಕಾಶ ಕೊಟ್ಟನಲ್ಲ ಅಂದ್ಬಿಟ್ಟು ಭಾಳ ಸಂತೋಷ ಆಯಿತು. ನಾವು ಮೂರು ವರ್ಷ ನಾಲ್ಕು ವರ್ಷ ಅಲ್ಲಿದ್ದೆ, ಕೆಲಸ ಮಾಡ್ಕೊಂಡಿದ್ದೆ. ಅಂದರೆ ಸಂಜೆಗೆ ನಮ್ಮ ಊರಿಗೆ ಬಂದ್ಬಿಡ್ತದೆ.
ಎಷ್ಟು ದೂರ ಆಯ್ತಿತ್ತು ಇಲ್ಲಿಂದ ಅಲ್ಲಿಗೆ?
ಇಲ್ಲಿಂದ ಐದು ಮೈಲಿ ಆಗ್ತಿತ್ತು.
ಐದ್ ಮೈಲಿ ಆಯ್ತಿತ್ತು. ನಡ್ಕೊಂಡೆ ಹೋಗೋರು ಇಲ್ಲ?
ನಡ್ಕೊಂಡು ಹೋಗೋ.
ಸೈಕಲ್ ಗೀಕಲ್ ಇಟ್ಕೊಂಡಿರ್ಲಿಲ್ಲ?
ಸೈಕಲ್ ಗೊತ್ತೇ ಇಲ್ವಲ್ಲ ಸರ್ ಅವತ್ತ.
ಅವಾಗ ಇನ್ನೂ ಇರ್ಲೇ ಇಲ್ಲ ಸೈಕಲ್.
ಇಲ್ಲ. ಚನ್ನಪಟ್ಟಣದಲ್ಲಿ ನಾವು ಹೋದ ಸ್ಕೂಲು, ನಾವು ಚನ್ನಪಟ್ಟಣದಲ್ಲಿ ಎಂಟನೇ ಕ್ಲಾಸ್ ಓದ್ತಾ ಇದ್ದಾಗ ಸ್ಟಾರ್ಟ್ ಆಯ್ತು. ಅವರು ಸ್ಟಾರ್ಟ್ ಆಗಿ ಅವರು ಮಾಸ್ಟರ್ ಅಂತ ಸಿ ಕೃಷ್ಣ ಅಂತ ಒಬ್ರು ಇದ್ರು. ಅವರು ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ರು. ಅವರು ನಮ್ಮನ್ನ ಪ್ರತಿ ವಾರನೂ ಸ್ಕೂಲಿಗೆ ಬರೋರು. ಚೆನ್ನಾಗಿ ಓದೋ ಹುಡುಗರೆಲ್ಲ ಯಾರ್ಯಾರು ಎದ್ದು ನಿಂತ್ಕೊಳ್ಳಿ ಅಂತರು. ಎದ್ದು ನಿಂತ್ಕೊಂಡ್ರೆ ಏನು ಓದ್ತೀಯಪ್ಪ? ಎಂಟನೇ ಕ್ಲಾಸ್ ಓದ್ತಾ ಇದ್ದೀನಿ ಸರ್. ಹ್ಞೂ, ಏನು ಹೆಂಗೆ ಹೆಂಗಿದೆ, ಚೆನ್ನಾಗಿದೆ? ಓ ಚೆನ್ನಾಗಿದೆ ಸರ್. ಹ್ಞೂ, ಯಾವ ಅಷ್ಟೇ ಏನು ಮಾಡಿಕೊಡ್ತಾರೆ. ನಂಜು ಶಾಸ್ತ್ರಿಗಳು ಅಂತ ಮ್ಯಾಥ್ಮ್ಯಾಟಿಕ್ಸ್ ಮಾಡ್ಕೊಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ. ಇಂಗ್ಲೀಷ್ ಪಾಠ ಹೆಡ್ ಮಾಸ್ಟರ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಆಮೇಲೆ ತಿಮ್ಮೇಗೌಡರು ಅಂತ ಒಬ್ಬರು ಇದ್ದರು, ಅವ್ರು ಮ್ಯಾಥ್ಮ್ಯಾಟಿಕ್ಸು ಚೆನ್ನಾಗಿ ಮಾಡ್ಕೊಡ್ತಿದ್ರು ಅಂತ ಹೇಳಿ ಎಲ್ಲ ಚೆನ್ನಾಗಿ ಹೇಳಿದ್ರು. ಚೆನ್ನಾಗಿ ಓದೋರೆಲ್ಲ ಬಂದ್ಬಿಟ್ರಪ್ಪ ನಮ್ಮ ಸ್ಕೂಲಿಗೆ, ನಮ್ಮ ಸ್ಕೂಲಿಗೆ ಬಂದ್ಬಿಟ್ರೆ ಚೆನ್ನಾಗಿ ಪಾಠ ಪಾಠ ಮಾಡ್ತೀವಿ, ನಿಮಗೆಲ್ಲ ಒಳ್ಳೊಳ್ಳೆ ಕೆಲಸ ಸಿಕ್ಕಂಗೆ ನಾವು ಮಾಡ್ತೀವಿ ಅಂತ ಹೇಳಿದರು. ಆದರೆ ಆ ಟೈಮ್ಗೆ ನಮ್ಮ ತಂದೆ ತೀರ್ಕೊಂಡಲ್ಲ, ಅವಾಗ ನಮ್ಮ ಮುಂದಕ್ಕೆ ಹೋಗೋಕ್ಕಾಗಲೇ ಇಲ್ಲ. ಹಾಗಾಗಿ ಅಲ್ಲಿಗೆ ನಮ್ಮ ವಿದ್ಯಾಭ್ಯಾಸ ಕ್ಲೋಸ್ ಆಯಿತು.
ಈಗ ನೀವು ಮೇಷ್ಟ್ರಾಗಿ ಸೇರ್ಕೊಂಡ್ರಲ್ಲ, ಮೇಷ್ಟ್ರ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅಂದ್ರೆ ಹೆಂಗ್ ನಡೀತಾ ಇತ್ತು ಅದೆಲ್ಲ ಕೆಲಸ ಪ್ರೋಸೆಸ್ ಎಲ್ಲವ?
ಪ್ರೋಸೆಸ್ ಅಂದರೆ ಏ ಅವರು ಡೈರೆಕ್ಟಾಗಿ ಇನ್ಸ್ಪೆಕ್ಟರ್ ಇರ್ತಲ್ಲ, ಸ್ಕೂಲ್ ಇನ್ಸ್ಪೆಕ್ಟ್ರು, ಅವರೇ ಅಪಾಯಿಂಟ್ ಮಾಡ್ಕೊಳ್ಳೋರು.
ಹಾ, ಹೌದು, ಓಹೋ, ಹಾ, ಏ ಅರ್ಜಿ ಗಿರ್ಜಿ ಏನೋ ಹಾಕಂಗೆ ಇಲ್ಲ.
ಅಪಾಯಿಂಟ್ ಮಾಡಿಕೊಂಡು ಮೇಲಕ್ಕೆ ನಾನು ಅರ್ಜಿ ಹಾಕ್ಕೊಂಡೆ ನಾನು ಅರ್ಜಿ ಹಾಕ್ಕೊಂಡೆ ನಮ್ಮೂರು ಪಟೇಲ್ ಒಬ್ಬರಿದ್ದರು, ತಿಮ್ಮಪ್ಪನ ಅಂತ, ಅವರೊಂದು ಅಪ್ಲಿಕೇಶನ್ ತಂದು ಕೊಟ್ಟರು.
ಹ್ಮ್ ಹಾ ಹ್ಮ್ ಹಾ
ಅದ್ರ ಪ್ರಕಾರ ಅಪ್ಲಿಕೇಶನ್ ಹಾಕೊಂಡೆ. ನನಗೆ ಸಿ ಆರ್ ಬಿ ನಂಬರಾಗಿ ನಂಬರಾಗಿ ಬಂತು.
ಹ್ಮ್ ಹ್ಮ್ ಹ್ಮ್
ಆ ಸಿ ಆರ್ ಬಿ ನಂಬರ್ ಪ್ರಕಾರ ನನಗೆ ಕೆಲಸ ಸಿಕ್ಕಿದ್ದು
ಹಾ ಹಾ ನಿಮ್ಗೆ ಎಂಟನೇ ಕ್ಲಾಸಿನ ಮೇಲೆ ಕೆಲಸ ಸಿಗ್ತಾ, ಎಸ್ ಎಲ್ ಮೇಲೆ ಸಿಗ್ತಾ?
ಎಂಟನೇ ಕ್ಲಾಸ್ ಮೇಲೆ.
ಎಂಟನೇ ಕ್ಲಾಸಿನ ಮೇಲೆ.
ಹ್ಞೂ,
ಹಾ, ಆಮೇಲೆ ಮತ್ತೆ ಹತ್ತನೇ ಕ್ಲಾಸ್ ಓದ್ಕೊಂಡ್ರಿ ಅಲ್ವಾ ನೀವು?
ಹೌದು, ಹತ್ತನೇ ಕ್ಲಾಸ್ವರೆಗೂ ಪ್ರೈವೇಟಲ್ಲಿ ಓದಿದೆ, ತುಮಕೂರಲ್ಲಿ ಓದಿದೆ ಪ್ರೈವೇಟಲ್ಲಿ.
ಹಾ, ಹಾ, ಪ್ರೈವೇಟಲ್ಲಿ.
ಪ್ರೈವೇಟಲ್ಲಿ
ಅಲ್ಲೇನು ಹೋಗ ಹೋಗಂಗಿರ್ಲಿಲ್ಲ, ಹೋಗ್ಬೇಕಿತ್ತ?
ಹೋಗ್ಬೇಕಾಯ್ತು, ಪ್ರಾಕ್ಟೀಸು ರಜಾ ಹಾಕ್ಕೊಂಡು ಹೋದೆ.
ಓ, ಇಲ್ಲಿ ಕೆಲಸ ಮಾಡ್ಕೊಂಡೇ ಓದಿದ್ರಿ?
ಇಲ್ಲಿ ಎರಡು ಎರಡು ತಿಂಗಳು ರಜೆ ಹಾಕಿದ್ದೆ ನಾನು.
ಹಾ
ಸರ್ವೀಸ್ ಇತ್ತಲ್ಲ, ಸರ್ವೀಸ್ ಮೇಲೆ ರಜೆ ಕೊಟ್ಟರು ನನಗೆ.
ಹಾ ಹಾ
ಅದು ಎರಡು ತಿಂಗಳು ಅಲ್ಲಿ ಓದಿದೆ ಪ್ರೈವೇಟ್, ಅಲ್ಲಿ ಪಾಸ್ ಮಾಡಿಕೊಂಡೆ.
ಹಾ ಹಾ ಹಾ
ಆ ಪಾಸ್ ಮಾಡ್ಕೊಂಡಾದ್ಮೇಲೆ ಅದೇ ಅದರಲ್ಲಿ ಸ್ಕೂಲ್ ಮೇಷ್ಟಾಗೆ ಇದ್ದೆ ತಾವರೆಕೆರೆಯಲ್ಲಿ.
ಹ್ಮ್ ಹಾ ಹಾ ಎಸ್ ಎಲ್ ಸಿ ಪಾಸ್ ಮಾಡಿದ್ರಿ ಅಲ್ವಾ ನೀವು?
ಹ್ಞೂ, ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡು.
ಎಸ್ ಎಲ್ ಸಿ ಅವಾಗ ಎಸ್ ಎಲ್ ಸಿ ಅಂತ ಹೇಳಿತ್ತಾ?
ಹ್ಞೂ, ಎಸ್ ಎಸ್ ಎಲ್ ಸಿ ಅಂತ ಇತ್ತು, ಎಸ್ ಎಲ್ ಸಿ ಅಂತ ಈಚೆ ಬಂತದು, ಪಾಸ್ ಮಾಡ್ಕೊಂಡೆ.
ಹಾ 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 ಅದನ್ನ ಪಾಸ್ ಮಾಡ್ಕೊಂಡ್ರಿ. ಹಾ ಹಾ
ಆಮೇಲೆ ಹಾಗೆ ಟೀಚರ್ ಆಗಿದ್ದೆ.
ಹ್ಮ್
ಯಾವ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಲಿ ನಮ್ಮೂರಿಗೆ ಟಿ ಸಿ ಎಚ್ ಆಗಬೇಕು ಅಂತ ಅಂತ ಕಾನೂನು ಬಂತಲ್ಲ, ಕಾನೂನು ಬಂತು.
ಹಾ ಕಾನೂನು ಬಂತು. ಹಾ ಹಾ ಹಾ
ಆವಾಗ ಟಿ ಸಿ ಎಚ್ ಮಾಡ್ಕೋಬೇಕು ಅಂತ ಎಪ್ಪತ್ತನೇ ಇಸ್ವಿಲಿ ಮೈಸೂರಿಗೆ ಡಿ ಎಚ್ ಎಸ್ ಕಾಲೇಜಿಗೆ ಟ್ರಾನ್ಸ್ಫರ್ ಇಲ್ಲಿಂದ.
ಹಾ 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 ಅಲ್ಲಿ ಎಷ್ಟು ತಿಂಗಳಿದ್ರಿ?
ಅಲ್ಲಿ ಎರಡು ವರ್ಷ ಇದ್ದೆ, ಎರಡು ವರ್ಷ
ಎರಡು ವರ್ಷ. ಅವಾಗೇನು ಸಂಬಳ ಕೊಟ್ಟೆ ಮಾಡ್ಸಿದ್ರಾ?
ಸಂಬಳ ಸಂಬಳ ಕೊಟ್ಟರು ಸರ್.
ಹಾ ಹಾ
ಡಿಪಾರ್ಟ್ಮೆಂಟ್ ಸರ್ ಸೆಲೆಕ್ಷನ್ನು ಅಲ್ಲಿದ್ದೆ.
ಹಾ ಹಾ ಹಾ
ಅಲ್ಲಿ ಎರಡು ವರ್ಷ ಇದ್ದೆ. ಅಲ್ಲಿ ನಮಗೆ ಆಕ್ಟಿವಿಟೀಸು ಎಲ್ಲ ಇತ್ತು, ನಾಟಕದ ಚಪಲ, ಆಮೇಲೆ ಕಸಬು, ಮರಗೆಲಸ.
ಹಾ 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 ಹ್ಮ್
ಸ್ವಲ್ಪ ನನಗೆ ಮರಗೆಲಸ ಮಾಡಬೇಕು ಅಂತ ಚಪಲ ಇತ್ತು, ಅದನ್ನ ಕಲ್ತ್ಕೊಂಡೆ.
ಓಹೋ ಹಾ ಹಾ ಅಂದ್ರೆ ಟಿ ಸಿ ಎಚ್ ಎಲ್ಲ ಕಲ್ಸಿದ್ರ, ಬೇರೆ ಕಡೆ ಕಲ್ಸಿದ್ರ?
ಇಲ್ಲಿ ಟಿ ಸಿ ಎಚ್ ಅಲ್ಲೇ ಅಲ್ಲೇ ಕಲ್ತು.
ಅಲ್ಲೇ ಕಲ್ಸಿದ್ರು. ಹಾ ಹಾ ಹಾ
ಟಿ ಸಿ ಎಚ್ ಕಾಲೇಜಲ್ಲಿ ಮರಗೆಲಸದ ಇದಿತ್ತು, ಅದೊಂದು ಸಬ್ಜೆಕ್ಟ್ ಇತ್ತು ಅಲ್ಲಿ, ಅಲ್ಲಿಗೆ ಅದು ಕಲಿತೆ.
ಹಾ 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 ಹ್ಮ್ ಹ್ಮ್
ಅದಾದಮೇಲೆ ಟಿ ಸಿ ಎಚ್ ಮುಗಿಸ್ಕೊಂಡು ಬಂದಮೇಲೆ ತಾವರೆಕೆರೆ ಬಂದೆ.
ಹಾ
ತಾವರೆಕೆರೆಯಲ್ಲಿ ನಾನು ಸ್ವಲ್ಪ ಕಲೆಗಾರರ ಜಾಸ್ತಿ ಕಲೆ ತಾವರೆಕೆರೆಯಲ್ಲಿ, ಅಲ್ಲಿ ಸ್ವಲ್ಪ ನನಗೆ ಆ ಕಡೆ ಚಪಲ ಹೋಯಿತು.
ಹಾ ಹಾ ಹ್ಮ್ ಹಾ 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 ಹಾ
ಹಾಗಾಗಿ ಅಲ್ಲಿ ತಾವರೆಕೆರೆಗೆ ಹೋದ್ಮೇಲೆ ನನ್ನ ಕಲಾವಿದ ಅಂತ ಒಟ್ಟು ಕರೆದ್ರು
ಹಾ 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 ಈಗ ಅಲ್ಲಿ ಮೈಸೂರಲ್ಲಿ ಎಷ್ಟನೇ ಇಸ್ವಿನಲ್ಲಿ ನೀವು ಟಿ ಸಿ ಎಚ್ ಮಾಡಿದ್ದು?
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಲಿ.
ಎಪ್ಪತ್ತನೇ ಇಸ್ವಿಲಿ.
ಹ್ಞೂ,
ಎಪ್ಪತ್ತನೇ ಇಸ್ವಿಲಿ ಮೈಸೂರು ಹೆಂಗಿತ್ತು?
ಅಯ್ಯೋ ಮೈಸೂರಿನಲ್ಲಿ ಅವತ್ತು ಇದರಲ್ಲಿ ಇವತ್ತು ಇದಿರಲಿಲ್ಲ, ಇದ್ದು ಒಳ್ಳೆ ಚೆನ್ನಾಗಿತ್ತು.
ಹಾ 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 ನಿಮ್ಮ ಕಾಲೇಜ್ ಎಲ್ಲಿತ್ತು ಅಲ್ಲಿ?
ಮಹಾರಾಜರ ಕಾಲ ಅದು ಚೆನ್ನಾಗಿತ್ತು. ಕಾಲೇಜು ಇಲ್ಲಿ ಹಳೆ ಬನ್ನಿ ಮಂಟಪ ಇದೆಯಲ್ಲ, ಅದೇ ಹಳೆ ಬನ್ನಿ ಮಂಟಪದಲ್ಲೇ ಕಾಲೇಜು.
ಹಾ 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 ಈ ಮರಗೆಲ್ಸದ ಬಗ್ಗೆ ಸ್ವಲ್ಪ ಆಸಕ್ತಿ ಇತ್ತು ಅಂತ ಅಂದ್ರಲ್ಲ, ಹೆಂಗ್ ಬಂತು ಆಸಕ್ತಿ ಅದು?
ಸರ್ ನಮ್ಮೂರಿನಲ್ಲಿ ಸ್ವಲ್ಪ ಕಲೆಗಾರರಿದ್ದರು, ಆ ಮರ ಕೆಲಸ ಮಾಡೋರು.
ಹ್ಮ್ ಹಾ ಹಾ
ಅವ್ರ ಕಡೆಯಿಂದ ಕೂತ್ಕೊಂಡು ಆಗ ಈಗ ನೋಡ್ಕೊಂಡು ಮಾಡ್ತಾಯಿದ್ದೆ.
ಹಾ ಏನೇನ್ ಮಾಡ್ತಿದ್ರಿ ನೀವು?
ನಾನು ಸುಮಾರು ಇದೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ತಾಯಿದ್ದೆ, ಕೂತ್ಕೊಂಡು ಮಾಡೋ ಕೆಲಸಗಳನ್ನ.
ಈ ನೇಗ್ಲು ನೋಗ ಕುಂಟೆ ಎಲ್ಲ ಮಾಡ್ತಿದ್ರ?
ಇಲ್ಲ, ನೊಗ ಮಾಡುವೆ, ನೇಗಿಲು ಮಾಡ್ತಾರೆ, ಮ ಗಟ್ಟಿ ಕೆಲಸ ಅದೆಲ್ಲ ಬಾಚಿ ಇಟ್ಕೊಂಡು ಮಾಡ್ಬೇಕಾಯ್ತು ಅವತ್ತು.
ಹಾ ಹಾ ಹೌದೌದು ಹೌದು.
ಆ ಮಾಡೋಕ್ಕಾಗ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ ಅಲ್ಲ, ಅದು ಕೈ ಹಾಕ್ಲಿಲ್ಲ ಅಷ್ಟೇ.
ಹ್ಮ್ ಹಾ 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 ಹ್ಮ್
ಕೈ ಬಾಚಿಲಿ ಮಾಡ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡುವೆ. ನಾನು ಮಾಡಿರೋ ಕೆಲವು ಪದಾರ್ಥಗಳು ಈಗಲೂ ಇದ್ದಾವೆ ಸರ್.
ಹಾ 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 ಹಾ
ನೇಮ್ ನೇಮ್ ಪ್ಲೇಟು, ಆಮೇಲೆ ರೋಲ್ ರೂಲರು, ರೂಲರ್ ಊಟಲ್ಲಿ ಇಡಬೇಕು, ರೂಲರ್ ರೂಲರ್ನೇ
ಹಾ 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 ನೀವು ನೀವು ಮಾಡ್ದವು ನಿಮ್ಮ ಕೈಯಾರೆ?
ನಮ್ಮ ಕಡೆ ಮಾಡಿದ್ವು.
ಹಾ
ಆಮೇಲೆ ಇದು ಸ್ಟ್ಯಾಂಡು
ಹಾ ಅವೆಲ್ಲ ಇದಾವೆ.
ಎಲ್ಲ ಇದ್ದಾವೆ.
ನೀವು ಮಕ್ಳಿಗೆ ಹೇಳ್ಕೊಡ್ತಿದ್ರ ಅವೆಲ್ಲ ಮಾಡದ?
ಇಲ್ಲ, ಅದೆಲ್ಲ ಹೇಳ್ಕೊಡ್ಲಿಲ್ಲ.
ಹಾ ಹಾ ಯಾಕೆ?
ಇದೇ ಅವಕಾಶ ಇಲ್ಲಿ ಈ ಆ ಸಬ್ಜೆಕ್ಟ್ ಇಲ್ಲಿ ಇಲ್ವಲ್ಲ, ಬೇಕಾದ ಪದಾರ್ಥಗಳನ್ನ ಮಾಡೋಂಗಿಲ್ಲ.
ಹಾ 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 ಈ ಗೌಡ್ಗೆರೆಯಲ್ಲಿ ಮೊದಲು ಡ್ಯೂಟಿಗೆ ಸೇರ್ಕೊಂಡ್ರಲ್ಲ, ಮೊದಲನೇ ತಿಂಗಳು ಎಷ್ಟು ಸಂಬಳ ನಿಮ್ಗೆ?
ಮೂವತ್ತೇಳು ರೂಪಾಯಿ ಸರ್.
ಬರೀ ಮೂವತ್ತೇಳು ಎಲ್ಲ ಸೇರಿ ಸಾಕಾಯ್ತಿತ್ತ ಮೂವತ್ತೇಳು ರೂಪಾಯಿ?
ಹಾಂ, ಅವತ್ತು ಕಾಲದಲ್ಲಿ ಎಲ್ಲ ಪದಾರ್ಥಗಳ ಬೆಲೆನೂ ಕಮ್ಮಿ, ಅದರಲ್ಲೂ ದುಡ್ಡು ಉಳಿಸ್ತಾಯಿದ್ದೆ.
ಹಾ ಓ ಹೋ ಎಷ್ಟು ಉಳಿಸ್ತಾ ಇದ್ರಿ
ಹ್ಞೂ ಸರ್? ನನ್ನ ಕ ನನಗೆ ಹೊಟ್ಟೆ ಖರ್ಚಾಯ್ತು, ನನ್ನ ಹೋಗ್ತಾ ಬರ್ತಾ ಏನು ಖರ್ಚಿಲ್ಲ, ಊಟ ತಿಂಡಿ ಖರ್ಚಿಲ್ಲ, ಮನೆಗೆ ಬಂದು ಊಟ ಮಾಡ್ಕೊಳ್ಳೋದು.
ಹಾ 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 ಹಾ
ಹಾಗಾಗಿ ಸಂಬಳ ಎಷ್ಟು ಬಂತೋ ಅಷ್ಟು ದುಡ್ಡು ಉಳಿಸಿಬಿಟ್ಟು ನನ್ನ ತಮ್ಮದರಿಗೋಸ್ಕರ ಇದು ಮಾಡ್ತಾಯಿದ್ದೆ ಸರ್.
ಹಾ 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 ಹಾ
ನನ್ನ ತಮ್ಮದ ಜವಾಬ್ದಾರಿ ಎಲ್ಲ ನಂದೈತಲ್ಲ, ಹಾಗಾಗಿ ನಾನೆಲ್ಲ ಮಾಡಿಕೊಟ್ರೆ.
ಹಾ ಹ್ಮ್ ಹಾ ಎಷ್ಟು ಜನ ಮಕ್ಕಳು ನೀವು?
ನಾವು ಐದು ಜನ, ಐದು ಜನ ಗಂಡು ಮಕ್ಕಳು,
ಐದು ಜನ ಮಕ್ಕಳು. ಹಾ ಹಾ ಐದು ಜನ ಗಂಡು ಮಕ್ಕಳೇ?
ಐದು ಜನ ಗಂಡು ಮಕ್ಕಳೇ.
ಹಾ ಹಾ ತಮ್ದಿರೆಲ್ಲ ಎಲ್ಲಿ ಎಲ್ಲಿವರೆಗೂ ಓದಿದ್ರು?
ತಮ್ಮದಿರು ಯಾರು ಒಬ್ಬ ಮಾತ್ರ ನಾಲ್ಕನೇನು ಎಸ್ ಎಲ್ ಸಿವರೆಗೆ ಓದ್ದ, ಅವ್ನು ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ.
ಹಾ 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 ಹಾ
ಅವನು ಸ್ವಲ್ಪ ದಡ್ಡ, ಬಿಟ್ಟೆ ಬಿಟ್ಟ. ಇನ್ನು ಮೊದಲನೇ ತಮ್ಮ ಸ್ವಲ್ಪ ಹೊರಟು, ಅವನು ವ್ಯವಸಾಯ. ಎರಡನೇದು ಸ್ವಲ್ಪ ಓದ್ತಾ ಇದ್ದ, ಅವನ್ನ ಅವನ್ನ ನಮ್ಮ ಸೋದರ ಕರ್ಕೊಂಡೋಗಿ ಸಾಕೊಂಡ್ರು.
ಹ್ಮ್
ಇನ್ನು ಐದನೇನು ಚಿಕ್ಕನು ಇಲ್ಲಿ ಕೂತಿದ್ದಲ್ಲ ಅವರು ಐದನೇರು ಐದನೇರು ಅವ್ರಿನ್ನೂ ಚಿಕ್ಕರಿದ್ದಾಗ ನನ್ನ ಮದುವೆನೇ ಆಯಿತು.
ಹ್ಮ್ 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 ಐದ್ನರು. ಹಾ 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 ಹಾ
ಕಿರಿತಮ್ಮ ಇದ್ದಾಗ, ಚಿಕ್ಕರಿದ್ದಾಗ ನನ್ನ ಮದುವೆ ಆಯಿತು.
ಹಾ
ನನ್ನ ಇಪ್ಪತ್ತೆರಡನೇ ವರ್ಷಕ್ಕೆ ಮದುವೆ ಆಯಿತು.
ಹಾ ಹಾ ಹಾ
ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಆದರೆ ಆವತ್ತಿಂದ ಇವತ್ತವರೆಗೂ ಐವತ್ತು ವರ್ಷ, ಅರ ಐವತ್ತೊಂಬತ್ತು ವರ್ಷ ಜೀವನ ಇದ್ವಿ ಜೊತೆ ಜೊತೆಯಲ್ಲಿ.
ಹಾ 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 ಜೊತೆಲಿ.
ಹ್ಞೂ ನಮ್ಮ ಹೆಂಗಸು ತೀರ್ಕೊಂಡ್ರು.
ಹಾ ಹಾ ಹ್ಮ್
ಆವಾಗ ನಾನು ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಮನೆ ತೆಗೆದಿತ್ತು.
ಹ್ಮ್ ಹಾ ಹಾ ಹ್ಮ್ ಈ ಗೌಡ್ಗರಲ್ಲಿ ಕೆಲಸ ಸೇರ್ಕೊಂಡು ಆಮೇಲೆ ಟ್ರಾನ್ಸ್ಫರ್ ಆಯ್ತು ಅಂತ ಅಂದ್ರೆ ವರ್ಗಾವಣೆ ಎಲ್ಲಿಗಾಯ್ತು?
ಹ್ಞೂ ಗೌಡ್ಗಿರಿದ ಸಾತನಹಳ್ಳಿ.
ತಾತನಹಳ್ಳಿ.
ಹ್ಞೂ ಸಾತನಹಳ್ಳಿ ಇಲ್ಲಿ ಬಂದು ಹ್ಞೂ
ಹಾ ಸಾತನಹಳ್ಳಿ ಚನ್ನಪಟ್ಟಣ ತಾಲೂಕು. ಹಾ ಹಾ ಈ ವರ್ಗಾವಣೆ ಅವಾಗ ಜಾಸ್ತಿ ಮಾಡ್ತಾ ಇದ್ರ?
ಮಾಡ್ತಾಯಿದ್ರು ಮಾಡ್ತಾಯಿದ್ರು ಯಾವುದು ಅರ್ಜಿ ಗಿರ್ಜಿ ಇಲ್ಲದೆ ಹೋದರೆ ಲೈಫ್ ಲಾಂಗು ಇರೋರು.
ಹಾ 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 ಸಾತನಹಳ್ಳಿಲಿ ಹೆಂಗಿತ್ತು ಅನುಭವ?
ಸಾತನಹಳ್ಳಿಲಿ ನಾವು ಇನ್ನೂ ಅವಾಗ ಮದುವೆ ಆಗಿರಲಿಲ್ಲ, ಚಿಕ್ಕ ವಯಸ್ಸೇ ನನಗೆ.
ಹಾ ಹ್ಮ್
ಎಲ್ಲರೂ ಹೋಗೋ ಬಾರೋ ಅಂತ ಮಾತಾಡ್ಸೋದು ನನ್ನ.
ಓ
ಅಲ್ಲೇ ಓದಿ ಇದ್ದಿತ್ತಲ್ಲ ಊರಿನ ಜನ ಅಲ್ಲೇ ಓದ್ದು, ಹಾಗಾಗಿ ಚೆನ್ನಾಗಿ ಮಾತಾಡ್ತಾಯಿದ್ರು ಅಂತ ಗೌರವವಾಗಿ ಮಾತಾಡೋರು.
ಊರಿನ ಜನ,
ಮೇಷ್ಟ್ರನ್ನು ಬಹು ಗೌರವ ಆಯಿತು. ಅವರು ಸಾತನಹಳ್ಳಿ ಸತಿಗೌಡರು ಅಂತಿದ್ರು, ಅವ್ರ ಕಾಲ ಅದು ಒಳ್ಳೆ ಚೆನ್ನಾಗಿತ್ತು ಸಾತನಹಳ್ಳಿ.
ವಿದ್ಯಾರ್ಥಿಗಳೆಲ್ಲ ಹೆಂಗಿರ್ತಾ ಇದ್ರು ಅವಾಗ?
ಅವತ್ತಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಹುಡುಗರು ಇರ್ತಿದ್ವು. ಅಂದರೆ ಅವತ್ತಿನ ಕಾಲದ ಭಕ್ತಿನೇ ಬೇರೆ ಸರ್. ಮಕ್ಕಳುಗಳು ಮೇಷ್ಟ್ರು ಅಂದರೆ ಒಂದು ಭಕ್ತಿ. ನಾವು ನಮ್ಮ ಮೇಷ್ಟ್ರುಗಳ ಜೊತೆ ನಾವು ಜೊತೆ ಯಾವ ರೀತಿ ಭಕ್ತಿಯಿಂದ ಇರ್ತೀವೋ ಅದೇ ರೀತಿ ಭಕ್ತಿಯಿಂದ ಇರೋರು. ಇತ್ತೀಚೆಗೆ ಮಿಡ್ಲ್ ಸ್ಕೂಲ್ಗೆ ಹೋದ ಮೇಲೆ ಮಕ್ಕಳುಗಳು ಸ್ವಲ್ಪ ಇವತ್ತಿನ ಕಾಲ ತಕ್ಕಂತೆ ಬದಲಾಯಿಸ್ಕೊಂಡ್ರು.
ಈ ನಾಟಕ ಮಾಡಕ್ಕೆಲ್ಲ ಹೆಂಗ್ ಬಂತು ನಿಮ್ಗೆ?
ತಾವರೆಕೆಲ್ಲಿ ನಾಟಕ ಸಂಘ ಆಯಿತು. ನಾಟಕ ಸಂಘ ಅಂದರೆ ಸೀನ್ಸ್ ಪನ್ಸ್ ಎಲ್ಲ ಇಟ್ಕೊಂಡಿದ್ರು. ಒಬ್ರು ಒಳ್ಳೆ ವಿದ್ಯಾವಂತ ಕಲಾವಿದರಿದ್ರು. ಆ ಊರಿನಲ್ಲಿ ಕಲೆ ಜಾಸ್ತಿ, ಯಾವುದೇ ನಾಟಕ ಆದರೆ ಭಾಳ ಚೆನ್ನಾಗಿ ಮಾಡೋರು. ನಮ್ಮೂರಲ್ಲಿ ಒಬ್ಬರು ಯಕ್ಷಗಾನ ಮಾಸ್ಟರ್ರು, ಅವರು ಅವರೆಲ್ಲ ಸೇರ್ಕೊಂಡು ಚೆನ್ನಾಗಿ ಮಾಡೋರು ನಾಟಕನ. ಆ ಟೈಮಲ್ಲಿ ನನಗೆ ಆ ಚಪ್ಪಲ ಹೊರಟೋತು. ಆವಾಗ ಅಲ್ಲಿ ಒಬ್ಬರು ಮಾಸ್ಟರ್ದು, ನಾಟಕದ ಮಾಸ್ಟ್ರೆ, ಅವರು ಹಾರ್ಮೋನಿ ಬಾರ್ಸೋರು. ಆಮೇಲೆ ಕೆಲವು ದಿವಸ ಕಲ್ತ್ಕೊಂಡು ತಬಲಾ ಮಾಡ್ಸೋರು ಎಲ್ಲ ಕಲ್ತ್ಕೊಂಡ್ರು. ನಾನು ತಬಲಾ ಬಾರ್ಸೋದಕ್ಕೆ ಸೇರ್ಕೊಂಡೆ. ಕೊನೆಗೆ ಅವ್ರ ಕಲಾವಿದ್ರ ಜೊತೆ ಸೇರ್ಕೊಂಡು ತಬಲಾ ನುಡ್ಸೋದು ಕಲ್ತ್ಕೊಂಡೆ. ಅಂದರೆ ಹೆಚ್ಚು ದಿವಸ ಅವ್ರ ಮಾಸ್ಟರ್ ಇರಲಿಲ್ಲ, ತಬಲಾ ನುಡ್ಸೋರು ಮಾಸ್ಟರ್ ಇರಲಿಲ್ಲ. ಹಾಗೂ ಹೊರಟೋದ್ರು. ಹಾಗಾಗಿ ಅದನ್ನು ಕೈ ಬಿಟ್ಟರೆ ಒಟ್ಟಾರೆ ಕಲಾವಿದನಾಗಿ ಉಳ್ಕೊಂಡೆ. ಆ ಊರಿನಲ್ಲಿ ನಾಟಕ ಪ್ರತಿಯೊಂದು ಹಬ್ಬಕ್ಕೆಲ್ಲ ನಾಟಕ ಮಾಡೋದು. ಅವ್ರ ಜೊತೆ ಸೇರ್ಕೊಂಡಾಗ ನಾನು ಅವ್ರ ಜೊತೆ ಸೇರ್ಕೊಂಡು ಕಲಾವಿದ್ರ ಜೊತೆ ಕಲಾವಿದ್ರೆ, ಹಾಗಾಗಿ ಕಲೆ ಕಡೆಗೆ ಇದು ಸ್ವಲ್ಪ ಮನಸ್ಸು ಬಂತು.
ತಾವರೆಕೆರೆಯಲ್ಲಿ ಎಷ್ಟು ನಾಟಕ ಆಡಿದ್ರಿ?
ನಾನೇ ನಾಟಕ ಮಾಡ್ಕೋಲಿಲ್ಲ, ನಾಟಕದ ಜೊತೆ ಸೇರ್ಕೊಂಡೆ. ಆ ಊರಿನಲ್ಲಿ ಇದೇ ನಾಟಕ ಮಾಡಬೇಕು ಅದೇ ನಾಟಕ ಮಾಡ್ಕೊ ಅಂತೇನಿಲ್ಲ, ಎಷ್ಟು ಬೇಕಾದ್ರೂ ಯಾವ ಬೆಳಿಗ್ಗೆ ಸೇರ್ಕೊಂಡು ಸಂಜೆ ನಾಟಕ ಮಾಡ್ಬಿಡೋರು. ಆ ಥರದಲ್ಲಿ ನಾಟಕ. ನಮ್ಮೂರಲ್ಲೂ ನಾಟಕ ಮಾಡ್ಬೇಕಾದ್ರೆ ಅಲ್ಲಿಯ ಕಲಾವಿದ್ರ ತರ ಇಲ್ಲಿ ಇದ್ರು. ನಾವೇ ನಾಲ್ಕೈದು ಜನ ಅಣ್ಣ ತಮ್ಮಂದ್ರು, ನಾವು ಸೇರ್ಕೊಂಡು ಬೇಕು ಬೇಕಾದ ಹುಡುಗರು ಸೇರ್ಕೊಂಡು ನಾಟಕ ಮಾಡ್ಬಿಡು. ನನ್ನ ತಮ್ಮದವ್ರು ಮೂರು ಜನ ಒಳ್ಳೆ ಪಾತ್ರ ಮಾಡೋರು. ಅವರು ಯಾವ ಪಾತ್ರ ಮಾಡೋದು ಅಂತಂದ್ರು ಬೆಳಿಗ್ಗೆ ಹೇಳ್ಬಿಟ್ಟು ಸಂಜೆ ರೆಡಿ ಆಗಿಬಿಡೋರು. ನೀನು ಯಾವ ಪಾತ್ರ ಮಾಡ್ತೀಯ, ನೀನು ಯಾವ ಪಾತ್ರ ಮಾಡ್ತೀಯ ಅಂತ ಮಾತಾಡೋರು. ನಾಟಕದ ದಿವಸ ನೀನು ಯಾವ ಮಾಡ್ತೀಯ, ನೀನು ಯಾವ ಮಾಡ್ತೀಯ, ನಾನು ಭೀಮ ಮಾಡ್ತೀನಿ, ನೀನು ಹದಾರ ಮಾಡ್ತೀನಿ, ಕೃಷ್ಣ ಮಾಡ್ತೀನಿ, ಹೀಗೆ ಮಾಡೋರು.
ನಾಟಕನ ಹೇಳ್ಕೊಡ್ತಿದ್ರ ನೀವು?
ಹೇಳ್ತಾ ಇದ್ದೆ. ಸುಮಾರು ನಾಟಕಗಳಲ್ಲಿ ಪ್ರಾಕ್ಟೀಸ್ ನನಗೆ ಬಾಯಿನಲ್ಲೇ ಪ್ರಾಕ್ಟೀಸ್ ಇತ್ತು ಸರ್. ಎಷ್ಟೋ ನಾಟಕಗಳು.
ಓಹೋ, ಏನು ಇಟ್ಕೊತಿರಲಿಲ್ಲ?
ಇಟ್ಕೊತಿರಲ್ಲ.
ಯಾವ ನಾಟಕ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರಿ?
ನನಗೆ ಸಾಮಾನ್ಯವಾಗಿ ಕುರುಕ್ಷೇತ್ರ, ರಾಮಾಯಣ, ಬಬ್ರುವಾಹನ ಜಾಸ್ತಿ ಮಾಡಲಿಲ್ಲ. ಒಂದೆರಡು ನಾಟಕ ಸೇರ್ಕೊಂಡು ಜೊತೆಯಲ್ಲಿ ಮಾತಾಡಿದ್ವು. ಶನಿ ಮಹಾತ್ಮೆ, ಇದು ಸೋದಾ ಪ್ರಣಯ, ಆಮೇಲೆ ಇದು ಸ್ತ್ರೀ ನಾಟಕ ಮಂಡಳಿ ಇತ್ತಲ್ಲ ಸರ್, ಅದು
ಹಿಂಗೆ ಸುಮಾರು ನಾಟಕ ಎಲ್ಲ ಕಲ್ತ್ಕೊಂಡಿದ್ರಿ.
ಕಲ್ತ್ಕೊಂಡು.
ಹಾಡುಗಳು ಯಾರು ನೆನಪವ ನಾಟಕದವು?
ಹಾಡುಗಳು ಎಲ್ಲ ನೆನ್ಕೊಂಡು ಚೂರು ಚೂರು ಗೊತ್ತು ಗೊತ್ತಿರೋ ಇದ್ದಾವೆ ಎಲ್ಲ ಕೆಲವು.
ಗೊತ್ತಿರೋದು ಯಾವ್ದಾರು ಒಂದಿದ್ರೆ ಹೇಳಿ.
ಅವತ್ತಿನ ನಾಟಕದ ಶೈಲಿ, ಪಾತ್ರಗಳು, ಸ್ತ್ರೀ ಪಾತ್ರದ ಶೈಲಿ ಬೇರೆ, ಪುರುಷ ಪಾತ್ರದ ಪಾತ್ರದ ಶೈಲಿ ಬೇರೆ ಇದ್ದು ಸ್ವಲ್ಪ ಗಡ್ಸಾಗಿ ಮಾಡ್ತದ್ದು ಪಾತ್ರಗಳು ಬೇರೆ, ಭೀಮ ಅರ್ಜುನ ಪಾತ್ರಗಳು ಬೇರೆ ಬೇರೆ, ಆ ಶೈಲಿಗಳು ಬೇರೆ ಬೇರೆ ಇದ್ದು.
ಹಾ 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 ಯಾವ್ದಾರ ಒಂದು ಹಾಡು ಹೇಳಿ ನೋಡೋಣ, ನೀವು ಮಾಡಿದ್ದು.
ಆ ಗಡ್ಸಾಗಿ ಆಡೋಕ್ಕಾಗಲ್ಲ.
ಹಾ, ಎಷ್ಟು ಬರ್ತದ ಅಷ್ಟು ಹೇಳಿ.
ದುರ್ಯೋಧನ ಪಾತ್ರದಲ್ಲಿ ಸಭೆಯಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದು, ಹಾಡು ಆಡ್ತಿದ್ದು. ಮೆರವೆನ್ನ ಸಮರಾರು ಪರಮತೋಷವನಾಂತು ಮನದಿ, ಮೆರವೆನ್ನ ಸಮರಾರು ಮೆರವತೋಷವ ಮಾತು ಮನದಿ, ದಾರುಣಿಯ ವೈಭವದಿ ಪೂರ್ಣಾಂತು ಪೋಗಿನಾರದ, ದಾರುಣಿಯ ವೈಭವದಿ ಪೂರ್ಣಾಂತು ಪೋಗಿನಾರದ, ಸಾರಿ ಪೇಳಿದಾಶ್ರಿತರೆ ಹರಿವದ್ಗೌಸಿರುವ ಕುರುಪತಿ ಪದ ಕೆಡುವರೆ ಚಲ ಮೆರೆಯುತ್ತಿರುವರೇ ಸರವೆನ್ನ ಸಮರಾರು ಮೆರವ ತೋಷವನಾಂತು ಮನದಿ.
ಸಾಕು, ಅಷ್ಟನಾರು ಹೇಳಿದ್ರಲ್ಲ ಸಾಕು ಅಷ್ಟು. ತಾವರೆಕೆರೆಯಿಂದ ಎಲ್ಲಿ ವರ್ಗಾವಣೆ ಆಯ್ತು ಆಮೇಲೆ?
ತಾವರೆಕೆರೆಯಿಂದ ಸೊಪ್ಪನಹಳ್ಳಿ, ಇಲ್ಲಿ ಪಕ್ಕದಲ್ಲಿ ಸೊಪ್ಪನಹಳ್ಳಿ ಇದೆ, ಆ ಸೊಪ್ಪನಹಳ್ಳಿ ಟ್ರಾನ್ಸ್ಫರ್ ಆಯಿತು.
ಹಾ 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 ಈ ಬೇಲೂರು ತಾಲೂಕಲ್ಲೂ ಒಂದಷ್ಟು ದಿವಸ ಕೆಲಸ ಮಾಡಿದೆ ಅಂತ ಹೇಳಿದ್ರಿ.
ಹ್ಞೂ, ಅದು ಮೂಳೆನಹಳ್ಳಿ ಅಂತ ನಾಗೇನಹಳ್ಳಿ ಮಾಡಿದ್ದು.
ಹಾ, ಎಲ್ಲಿ ಮಾಡಿದ್ರಿ? ಹಾ, ಸ್ವಲ್ಪ ದೂರ ಆಯ್ತಿತ್ತಲ್ವಾ ಬೇಲೂರಿಗೆ?
ಬೇಲೂರಿಂದ ಆಚೆಗೆ ಹತ್ತು ಕಿಲೋಮೀಟ್ರ್ ಸರ್, ಹತ್ತು ಕಿಲೋಮೀಟ್ರ್.
ಓ ಹೋ ಹಾ ಹಾ ಅಲ್ಲೇ ವಾಸ ಇದ್ರ, ಇಲ್ಲಿಂದ ಓಡಾಡ್ತಿದ್ರ?
ಅಲ್ಲೇ ವಾಸ, ಅಲ್ಲೇ ವಾಸ ಮಾಡ್ತಿದ್ದು.
ಹಾ ಹಾ ಹಾ
ಅಲ್ಲಿ ಪೋಸ್ಟ್ ಮಾಸ್ಟರ್ ಆಗಿದ್ದೆ.
ಹಾ ಹಾ ನೀವೇ ಮೇಷ್ಟ್ರ ಜೊತೆಗೆ?
ಹ್ಞೂ, ನಾನು ಪೋಸ್ಟ್ ಮಾಸ್ಟರ್. ಹ್ಞೂ, ಮಾಡ್ಬೋದು ಮಾಡ್ಬೋದಾಯ್ತು, ಟೈಮ್ ಇತ್ತು, ಗೌರ್ಮೆಂಟ್ ಅವಕಾಶವೂ ಇತ್ತು, ಹಾಗಾಗಿ ಪೋಸ್ಟ್ ಮಾಸ್ಟರ್ ಆಗಿದ್ದೆ.
ಹಾ, ಎರಡು ಎರಡು ಮಾಡ್ಬೋದಾಗಿತ್ತಾ? ಹಾ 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 ಹೆಂಗೆ ಇಲ್ಲಿ ಸ್ಕೂಲಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಮಾಡ್ತಿದ್ರಿ, ಅಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಮಾಡ್ತಿದ್ರಿ?
ಬೆಳಿಗ್ಗೆ ಹತ್ತು ಗಂಟೆ ಮೇಲೆ ಮಾಡ್ತಿದ್ದೆ, ಕ್ಲಾಸ್ ಮುಗಿದ ಮೇಲೆ ಮೂರು ಗಂಟೆವರೆಗೂ ಟೈಮ್ ಇರ್ತಿತ್ತು.
ಹಾ ಹಾ
ಆಮೇಲೆ ಸಂಜೆ ಐದು ಗಂಟೆ ಮೇಲೆ ಟೈಮ್ ಇತ್ತು, ಆವಾಗ ಮಾಡ್ತಿದ್ದೆ.
ಈ ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಕೂಲ್ ಶುರು ಆಯ್ತಾ ಇತ್ತು?
ಆವಾಗ ಏಳು ಗಂಟೆಗೆ, ಏಳುವರೆಗೆ, ಹ್ಞೂ, ಹತ್ತುವರೆ ಹತ್ತುವರೆ.
ಏಳುವರೆಗೆ ಶುರು ಆಗ್ಬಿಡೋದು. ಏಳುವರೆಯಿಂದ ಹತ್ತು ಗಂಟೆ ಅಷ್ಟೇನಾ? ಯಾಕೆ ಆ ಥರ ಇತ್ತು ಅವಾಗ?
ಅದೇನು ಕಾ ಅವತ್ತಿನ ಕಾಲದಲ್ಲಿ ಇತ್ತು. ಪ್ರೈಮ ಪ್ರೈಮರಿ ಸ್ಕೂಲೆಲ್ಲ ಅದೇ ಥರ ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಟೈಮು ಇತ್ತು, ಆ ಟೈಮ್ ಮಾಡ್ತಿದ್ರು.
ಹಂಗೆ ಮಾಡಿದ್ರು. ಹ್ಮ್ ಹಾ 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 ಹತ್ತು ಗಂಟೆ ಮೇಲೆ ಪೋಸ್ಟ್ ಮಾಸ್ಟರ್ ಕೆಲಸ ಮಾಡಿವ್ರಿ.
ಪೋಸ್ಟ್ ಮೇಲೆ ಹತ್ತು ಹತ್ತುವರೆ ಮೇಲೆ ಪೋಸ್ಟ್ ಮಾಸ್ಟರ್ ಕೆಲಸ.
ಏನೇನು ಕೆಲಸ ಇರ್ತಿತ್ತು ಪೋಸ್ಟ್ ಮಾಸ್ಟರ್ದು?
ಅಲ್ಲಿ ಬೇಲೂರು ತಾಲೂಕಲ್ಲಿ ದುಡ್ಡು ಕಾಸು ವ್ಯವಹಾರಗಳು ಜಾಸ್ತಿ.
ಹಾ ಹಾ ಹಾ
ಪೋಸ್ಟಲ್ಲಿ ಇನ್ಶೂರ್ ಮಾಡ್ತಾರೆ, ಆ ಇನ್ಶೂರ್ ದುಡ್ಡೆಲ್ಲ ಬರೋದು, ಅದೆಲ್ಲ ಪಾರ್ಟಿಗಳಿಗೆ ತಲುಪಿಸೋದು, ಪಾರ್ಟಿಗಳಿಗೆ ಇಂಟಿಮೇಷನ್ ಕಳಿಸೋದು, ಆ ಬಂದ್ಬಿಟ್ಟು ದುಡ್ಡು ಕಾಸು ಇಸ್ಕೊಂಡು ಹೋಗೋರು.
ಹಾ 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 ಹೆಚ್ಚು ಕಮ್ಮಿ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಮಾಡ್ತಿದ್ರಾ?
ಹಂಗೆ ಹಂಗೆ ಮಾಡ್ತಿದ್ರು. ಮೂರು ಗಂಟೆವರೆಗೆ,
ಹಾ ಹಾ ಆಮೇಲೆ ಮತ್ತೆ ಸ್ಕೂಲ್ ಶುರು ಆಯ್ತಿತ್ತಾ?
ಮೂರು ಗಂಟೆ ಶುರು.
ಮೂರು ಗಂಟೆಗೆ ಮತ್ತೆ ಶುರು.
ಹ್ಞೂ, ಐದು ಗಂಟೆವರೆಗೆ.
ಹಾಂ, ಮೂ ಮೂರರಿಂದ ಐದು ಗಂಟೆವರೆಗೂ.
ಹ್ಞೂ, ಹೌದು ಹೌದು.
ಆಮೇಲೆ ಮತ್ತೆ ಐದು ಗಂಟೆ ಮೇಲೆ ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗ್ತಿದ್ರಿ? ಹಾ
ಐದು ಗಂಟೆ ಮೇಲೆ ಮಾಮೂಲಿ ಕೆಲಸ ಮಾಡ್ತಿದ್ವು.
ಹಾ
ಪೋಸ್ಟ್ ಆಫೀಸು ಡೆಲಿವರಿ ಕೊಡೋದು.
ಹಾ
ಏನು ಡೆಲಿವರಿಗೆ ನಾವೇನು ತಗೊಂಡು ಹೋಗ್ತಿರಲಿಲ್ಲ.
ಹಾ
ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಆಫೀಸ್ ಇದು ಬಂದ್ಬಿಟ್ರೆ ಪಕ್ಕದ ಊರವ್ರು ಬಂದ್ಬಿಟ್ಟು ಇಸ್ಕೊಂಡು ಹೋಗೋರು.
ಹಾ ಹಾ
ನಮ್ದು ಯಾರು ಪೋಸ್ಟ್ ಇದ್ದರೆ ಕೊಡಿ, ನಮ್ದು ಯಾರು ಪೋಸ್ಟ್ ಇದ್ದರೆ ಕೊಡಿ ಅಂತ ತಗೊಂಡು ಹೋಗೋರು.
ಮನ್ ಮನೆಗೆ ಹೋಗಂಗಿರ್ಲಿಲ್ಲ ಆಗ.
ಇಲ್ಲ ಇಲ್ಲ,
ಹಾ ಹಾ ಇಲ್ಲೆಷ್ಟು ಸಂಬಳ ಕೊಡ್ತಿದ್ರು, ಅಲ್ಲೆಷ್ಟು ಸಂಬಳ ಕೊಡ್ತಿದ್ರು ಅವಾಗ?
ಅಲ್ಲಿ ಹದಿನೈದು ರೂಪಾಯಿ ಸಂಬಳ ಕೊಡ್ತಾರೆ ಸರ್ ಪೋಸ್ಟ್ ಆಫೀಸಲ್ಲಿ.
ಎಲ್ಲಿ ಪೋಸ್ಟ್ ಆಫೀಸಲ್ಲಿ? ಹಾ, ಇಲ್ಲಿ?
ಇಲ್ಲಿ ಅಲ್ಲಿ ಅಷ್ಟೊತ್ತಿಗೆ ನನಗೆ ನಲವತ್ತು ನಲವತ್ತೈದು ಬರ್ತದೆ ಅಂತ ಕಾಣ್ತದೆ.
ಓ ಎರಡೆರಡು ಸಂಪಾದನೆ ಆಯ್ತಿತ್ತು.
ಸಂಪಾದನೆ ಅಷ್ಟರಲ್ಲೇ ನನ್ನ ಊರಿಗೆ ಬಂದು ಹೋಗೋದು ಇತ್ತಲ್ಲ, ಖರ್ಚು ಖರ್ಚಿಗೆ ಆಗೋದು.
ಹಾ, ಖರ್ಚು ಆಗ್ಬಿಡೋದು. ಹಾ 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 ಈಗ ಇಲ್ಲೆಲ್ಲ ಇರುವಾಗ ನೀವೇ ಜಮೀನೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ರ?
ತಮ್ಮದ್ರು ಮಾಡೋರು, ತಮ್ಮದ್ರು ಮಾಡ್ತಿದ್ರು.
ತಮ್ದಿರ್ ಮಾಡ್ತಿದ್ರು. ಹಾ ಹಾ ಆಗಿನ ಕಾಲಕ್ಕೆಲ್ಲ ಏನೇನ್ ಬೆಳಿತಾ ಇದ್ರಿ?
ಅವರು ರಾಗಿನೇ ಜಾಸ್ತಿ, ಗದ್ದೆ ಇಲ್ಲ, ತೆಂಗಿನ ಕಡಿಮೆ, ದುಡ್ಡಿನ ಪದಾರ್ಥಗಳು ಕಡಿಮೆ, ರಾಗಿನೇ.
ಹಾ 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 ರಾಗಿನೇ ಜಾಸ್ತಿ ಬೆಳಿತಾ ಇದ್ರಿ.
ಹ್ಞೂ ರಾಗಿನೇ ಬೆಳೀತು.
ನೀವು ಇಲ್ಲಿರುವಾಗ ನೀವೇ ಮಾಡಿಸ್ತಿದ್ರಿ?
ಹ್ಞೂ, ನಾನು ಮಾ ಸ್ವತಃ ಮಾಡ್ತಾಯಿದ್ದೆ, ಸ್ವತಃ ಮಾಡ್ತಾಯಿದ್ದೆ.
ನೀವೇ ಸ್ವತಃ ಮಾಡ್ತಿದ್ರಿ? ಟೈಮ್ ಇರ್ತಾ ಇತ್ತು.
ಹ್ಞೂ, ಕೊನೆಯಲ್ಲಿ ನಾನು ತಮ್ಮದ್ರ ಜೊತೆ ಭಾಗ ಮಾಡ್ಕೊಂಡ್ಮೇಲೆ ನಾನು ಸ್ವತಃ ಮಾಡಿದೆ.
ಹಾ ಮೂಳೆನಳ್ಳಿಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಮೂರು ವರ್ಷ ಮೂರುವರೆ ವರ್ಷ ಮಾಡಿದೆ.
ಮೂರು ವರ್ಷ ಮಾಡಿದ್ರಿ.
ಹ್ಞೂ,
ಅಲ್ಲಿಂದ ಮತ್ತೆ ಇಲ್ಲಿಗೆ ವರ್ಗಾವಣೆ ಆಯ್ತು?
ಪುರ್ದು ಪುರ್ದೋಸಳ್ಳಿ ಅಂತ, ಹಿರಿಸವೆ ಹೋಗ್ಬಿಟ್ಟು ಪುರ್ದೋಸಳ್ಳಿ ಅಂತ ಅದು.
ಹಾ ಹಾ ಇಲ್ಲಿ ಬಂದು ಮತ್ತೆ ಬಂದ್ರಿ ಇಲ್ಲಿಗೆ.
ಹ್ಞೂ,
ಇಲ್ಲಿ ಅನುಭವ ಹೆಂಗಿತ್ತು ಪುರದೋಸಳಲ್ಲಿ?
ಅಲ್ಲಿ ಬುದ್ಧಿವಂತರಿದ್ರು, ವಿದ್ಯಾವಂತರಿದ್ದರು.
ಹಾ
ಅಷ್ಟೊತ್ತಿಗೆ ನಾಗರಿಕತೆ ಜನ ಬಂದಿತ್ತು, ಚೆನ್ನಾಗಿತ್ತು.
ಹಾ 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 ಎಲ್ಲಿ ನಿವೃತ್ತರಾಗಿದ್ ನೀವು?
ನಿವೃತ್ತಾಗಿದ್ದು ಕಲ್ಕೆರೆ ಮಿಡ್ಲ್ ಸ್ಕೂಲಲ್ಲಿ,
ಕಲ್ಕೆರೆಯಲ್ಲಿ. ಅಲ್ಲೆಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅದು ಮೂರುವರೆ ವರ್ಷ,
ಮೂರುವರೆ ವರ್ಷ. ಯಾವ ಇಸ್ವಿಯಲ್ಲಿ ನೀವು ನಿವೃತ್ತರಾಗಿದ್ದು?
ತೊಂಬತ್ತನೇ ಇಸ್ವಿಲಿ.
ತೊಂಬತ್ತನೇ ಇಸ್ವಿಲಿ ನಿವೃತ್ತರಾದ್ರಿ. ಹಾ, ತೊಂಬತ್ತನೇ ಇಸ್ವಿಲೂ ಕೂಡ ಚೆನ್ನಾಗಿತ್ತಲ್ವಾ ಅವಾಗ್ಲೂ?
ಚೆನ್ನಾಗಿತ್ತು ಸರ್.
ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ರು, ಬರಿತಾ ಇದ್ರು.
ಓ ಓದ್ತಾಯಿದ್ರು, ಚೆನ್ನಾಗಿ ಓದ್ತಾಯಿದ್ರು.
ಹಾ ಹಾ
ನಮ್ಮ ಪೀಳಿಗೆಯಲ್ಲೂ ಸುಮಾರು ಜನಗಳೆಲ್ಲ ಮಾಸ್ಟರ್ ಆಗಿದ್ರು.
ಹಾ ಹಾ ನೀವು ನಿವೃತ್ತರಾಗುವಾಗ ಎಷ್ಟು ಸಂಬಳ ಬರ್ತಾ ಇತ್ತು?
ಆರು ಸಾವಿರ ಬರ್ತಾಯಿತ್ತು ಸರ್.
ಆರು ಸಾವಿರ ರೂಪಾಯಿ ಸಂಬಳ ಬರ್ತಾ ಇತ್ತು ಅವಾಗ.
ಹ್ಞೂ,
ಹಾ, ಆಮೇಲೆ ಪೆನ್ಷನ್ ಎಷ್ಟು ಸಿಕ್ತು ನಿವೃತ್ತರಾದ್ಮೇಲೆ?
ಮೂರು ಸಾವಿರ.
ಹಾ,
ಈಗ ಬರ್ತಾ ಇರೋದು ಐವತ್ತು ಸಾವಿರ ಬರ್ತಾಯಿತ್ತು.
ಐವತ್ತು ಸಾವಿರ ಬರುತ್ತೀಗ. ಏನ್ ಮಾಡ್ತೀರಾ ಐವತ್ತು ಸಾವಿರವ?
ಎಲ್ಲ ಮಗ್ದಿರ್ ಕೊಡ್ತೀನಿ ಸರ್. ನನ್ನ ಯಾವ ಹ್ಯಾಬಿಟ್ಸ್ ಇಲ್ಲ, ಕುಡಿಯೋ ತಿನ್ನೋದು ಎಲ್ಲ, ಇಸ್ಪೀಟ್ ಹೊಡೆಯಂಗಿಲ್ಲ, ಎಂಥದ್ದಿಲ್ಲ.
ಹಾ ಹಾ ಎಲ್ಲ ಮಕ್ಳಿಗೆ ಕೊಟ್ಬಿಡ್ತೀರಿ.
ಎಲ್ಲ ಮಕ್ಳಿಗೆ ಮಕ್ಕಳಿಗೆ ಮೂರು ಜನ ಗಂಡು ಮಕ್ಕಳು, ಒಬ್ಬ ಮಗಳು.
ಎಷ್ಟು ಜನ ಮಕ್ಕಳು ನಿಮಗೆ? ಹಾ, ಮಗಳು.
ಹ್ಞೂ, ಎಲ್ಲ ಚೆನ್ನಾಗವ್ರೆ ಸರ್.
ಎಲ್ಲ ಚೆನ್ನಾಗವ್ರೆ? ಹಾ, ಯಾರ ಜೊತೆ ಇರ್ತೀರ ನೀವು?
ಈಗ ಅವ್ರ ಜೊತೆ ಇವ್ರ ಜೊತೆ ನಂಗಿಲ್ಲ, ಎಲ್ಲರ ತಲೆ ಇರ್ತೀನಿ, ಮೂರು ಮಂದಿ ಇರ್ತೀನಿ.
ಹಾ, ಎಲ್ಲ ಮೂರು ಮಂದಿಲ್ಲವೇ? ಮಗಳೆಲ್ಲಿ ಕೊಟ್ಟು ಮದುವೆ ಮಾಡಿದ್ರಿ?
ನುಗ್ಗಿ ಹೇಳಿ ಕೊಟ್ಬಿಡ್ತೀನಿ.
ನುಗ್ಗೆಹಳ್ಳಿ.
ಹ್ಞೂ, ಅಲ್ಲಿ ಹೋಗ್ತೀನಿ.
ಮಗಳ ಮನೆಗೆ ಹೋಯ್ತೀರಾ ಈಗ್ಲೂ?
ಅಂದರೆ ಅಂದರೆ ಈ ಇತ್ತೀಚೆಗೆ ಕಡಿಮೆ ಮಾಡಿದ್ದೀನಿ, ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಹಾ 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 ಓಡಾಡಕ್ಕಾಗಲ್ಲ ಅಂತ. ಹಾ ಹಾ
ಇತ್ತೀಚೆಗೆ ಬಸ್ಸಲ್ಲಿ ಹೋಗ್ತಿದ್ದೆ, ಬೈಕಲ್ಲಿ ಹೋಗ್ತಿದ್ದೆ.
ಹ್ಮ್
ನಡ್ಕೊಂಡು ಹೋಗೋದು ಆಗೋದಿಲ್ಲ.
ಹಾ
ಬಸ್ಸಲ್ಲಿ ಯಾರನ್ನ ಕರ್ಕೊಂಡು ಹೋದ್ರೆ ಹೋಗ್ತೀನಿ, ಬೈಕಲ್ಲಿ ಬೆಳಿಗ್ಗೆ ಬರ್ತೀನಿ.
ಹಾ ಹಾ ಒಟ್ಟಿಗೆ ಓಡಾಡ್ತೀರಾ ಈಗ್ಲೂ?
ತಿರ್ಗಾಡ್ತೀನಿ ಅಷ್ಟೇ, ಜಾಸ್ತಿ ತಿರ್ಗಾಡೋಕ್ಕಾಗಲ್ಲ.
ಹ್ಮ್ ಹಾ ಆರೋಗ್ಯ ಚೆನ್ನಾಗಿದೆ?
ಹೋಗ್ತೀನಿ ಬರ್ತೀನಿ. ಆರೋಗ್ಯ ಚೆನ್ನಾಗಿದೆ ಸರ್.
ಏನ್ ನಿಮ್ಮ ಆರೋಗ್ಯದ ಗುಟ್ಟು?
ಆರೋಗ್ಯದ ಗುಟ್ಟೇನು ಸರ್, ನಮ್ಮದು ರಾಗಿ ಮುದ್ದೆ ಊಟ.
ಮೂರೊತ್ತು ರಾಗಿ ಮುದ್ದೆ ಉಣ್ತೀರಾ?
ಹ್ಞೂ, ರಾಗಿ ಮುದ್ದೆನೇ, ರಾಗಿ ಮುದ್ದೆ ಇಲ್ಲದೆ ಇರೋಕ್ಕಾಗೋದಿಲ್ಲ.
ಹಾ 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 ಬೆಳಗ್ಗೆ ಏನ್ ತಿಂತೀರಿ ತಿಂಡಿ ಸಮಯಕ್ಕೆ?
ಗಟ್ಟಿ ಪದಾರ್ಥ ಆಗೋದಿಲ್ಲ, ಮೃದುವಾಗಿರ್ಬೇಕು.
ಹಾ
ರಾಗಿ ಮುದ್ದೆ ಆಗ್ಬೋದು, ಮೃದುವಾಗಿದ್ದರೆ ರಾಗಿ ರೊಟ್ಟಿ ಆಗ್ಬೋದು.
ಹಾ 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 ಹಾ
ಮೊಸರು ಗಿಸರು ಇದ್ರೆ ರಾಗಿ ರೊಟ್ಟಿ ತಿಂತೀನಿ.
ಹಾ ಹಾ
ಇಡ್ಲಿ ದೋಸೆ ಅದೆಲ್ಲ ಕಡಿಮೆ, ನನಗಾಗಲ್ಲ, ಆಗಲ್ಲ.
ಹಾ ಹಾ ಆಗೋದಿಲ್ಲ. ಮಧ್ಯಾಹ್ನ ಏನ್ ತಿಂತೀರಿ?
ಮಧ್ಯಾಹ್ನ ಊಟ ಮಾಡೋದೇ ಇಲ್ಲ ಈಗ,
ಮಾಮೂಲಿ ಏನು ಊಟ ಇರ್ತದೆ, ಏನ್ ಮಾಡ್ಕೊಡ್ತಾರೋ ಅದು ಊಟ ಮಾಡ್ತೀರಿ?
ಮಾಮೂಲಿ ಊಟನೇ, ಅದು ಇದು ಅನ್ನೋಂಗಿಲ್ಲ.
ಹಾ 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 ಹ್ಮ್ ಹಾ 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 ಹಾ
ಹ್ಞೂ, ನನಗೆ ಯಾವುದು ಸೇರೋದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಪದಾರ್ಥ ಸೇರ್ತೀನಿ, ಊಟ ಮಾಡ್ತೀನಿ, ತಿಂಡಿ ತಿಂತೀನಿ, ತೊಂದರೆ ಏನಿಲ್ಲ.
ರಾತ್ರಿ?
ಹಾಲು ಕುಡಿತೀನಿ, ಒಂದೆರಡು ಬಿಸ್ಕೆಟ್ ತಿಂತೀನಿ.
ಹಾ ಹಾ ಹ್ಮ್
ಸಾಮಾನ್ಯವಾಗಿ ರಾತ್ರಿ ಹೊತ್ತು ಊಟ ಮಾಡದೆ ಕಡಿಮೆ.
ಹ್ಮ್ ಹ್ಮ್ ಬೆಳಗ್ಗೆ ಎದ್ದು ಏನೇನ್ ಮಾಡ್ತೀರಾ?
ಏನು ಮಾಡೋದು ಸರ್, ಸ್ವಲ್ಪ ವ್ಯಾಯಾಮ ಮಾಡ್ತಾಯಿದ್ದೆ, ಕೂತ್ಕೊಳ್ಳೋದು, ಎಳ್ದು ಬೈಸ್ಕೊಳ್ಳೋದು, ಮೈ ಕೈ ಮುರಿಯೋದು ಮಾಡ್ಕೊತಾ ಇದ್ದೆ.
ಹಾ ಹಾ
ಇವಾಗ ಅದು ಆಗಲ್ಲ.
ಹಾ ಪೇಪರ್ ಗೀಪರ್ ಓದ್ತೀರಾ?
ಪೇಪರ್ ಓದ್ತೀನಿ, ಪೇಪರ್ ಕಣ್ಣು ಕಾಣಿಸ್ತವೆ, ಓದ್ತೀನಿ, ತೊಂದರೆ ತೊಂದರೆ ಏನಿಲ್ಲ.
ಹಾ ಹಾ ಹ್ಮ್ ಹಾ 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 ಹಾ, ರೇಡಿಯೋ ಕೇಳ್ತೀರಂತ ಇತ್ತೀಚೆಗೆ?
ಹ್ಞೂ, ಕೇಳ್ತೀನಿ ಸರ್, ನಮ್ಮ ಹುಡುಗಿ ತಂದು ಕೊಟ್ಟರು ನನಗೋಸ್ಕರ ರೇಡಿಯೋನ ತಂದು ಕೊಟ್ಲು, ಅದು ಕೇಳ್ತೀನಿ ಬೆಳಿಗ್ಗೆ ಹೊತ್ತು.
ಹೌದಾ? ಹಾ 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 ಏನೇನು ಕಾರ್ಯಕ್ರಮಗಳು ಕೇಳ್ತೀರಾ, ಏನ್ ಇಷ್ಟ ಆಗುತ್ತೆ ನಿಮ್ಗೆ?
ನನಗೆ ಸಾಮಾನ್ಯವಾಗಿ ಭಕ್ತಿಗೀತೆಗಳು, ಹಾಡುಗಳು ಅದು ಜಾಸ್ತಿ ಇಂಟ್ರೆಸ್ಟ್ ಸರ್.
ಹಾ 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 ಅವಂತವೆಲ್ಲಾನು ಕೇಳ್ತೀರಿ.
ಹ್ಞೂ ಕೇಳ್ತೀನಿ.
ಹಾ ಹಾ
ಇನ್ನು ಕೆಲವು ಇವತ್ತಿನ ಕಾಲದ ಧಾರಾವಾಹಿಗಳು ಬರ್ತವೆ, ಅವುಗಳನ್ನು ಟಿ ವಿನಲ್ಲಿ ನೋಡ್ತಾ ಇರ್ತೀನಿ.
ಹೌದು. ಹಾ ಹಾ ಇವತ್ತಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇವತ್ತಿನ ಏನು ಹೇಳಿದೆ ಅಂದರೆ ಸರ್, ಕಷ್ಟಪಟ್ಟು ಮಾಡಬೇಕು, ಸುಳ್ಳು ಹೇಳ್ದಂಗೆ ಮೋಸ ಮಾಡ್ದಂಗೆ ವ್ಯವಹಾರ ವ್ಯವಹಾರನ ನಡ್ಕೋಬೇಕು, ಚೆನ್ನಾಗಿ ಮಾಡಬೇಕು, ಒಳ್ಳೇದಾಗ್ತದೆ.
ಹಾ
ನಮ್ಮ ಆರೋಗ್ಯ ಸಹ ಕಾಪಾಡ್ಕೋಬೇಕು ಅಂತಂದರೆ ಹೊತ್ತು ಹೊತ್ತಿಗೆ ಆಹಾರ ಸರಿಯಾಗಿ ತಗೋಬೇಕು, ನಡವಳಿಕೆ ಸರಿಯಾಗಿರಬೇಕು.
ಹಾ ಹಾ
ಅದು ನನ್ನ ಮೇಯ್ನು ಧ್ಯೇಯ
ಈ ತರ ನಿಮ್ಮ ಕಾಲದಲ್ಲೆಲ್ಲ ಒಳ್ಳೆ ನೈತಿಕತೆ ಇತ್ತು.
ಇತ್ತಿತ್ತು.
ಹಾ ಹಾ
ಈ ನಮ್ಮ ಪೀರಿಯಡ್ ಬಂದ ಕೆಲವರು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ ಸರ್.
ಹಾ ನಿಮ್ಮ ಶಿಷ್ಯರೆಲ್ಲ ಏನೇನಾಗಿದ್ರು?
ಮೈಸೂರು ಮಹಾರಾಜ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು.
ಹಾ
ಎಸ್ ಎನ್ ರಂಗೇಗೌಡ ಗೊತ್ತಲ್ಲ, ಅವ್ರು ನಮ್ಮ ಶಿಷ್ಯನೇ, ಸಾತನಹಳ್ಳಿ ಸಾತನಹಳ್ಳಿಲಿದ್ದು ಓದಿದವರು ಅವರು, ಎಸ್ ಎನ್ ರಂಗೇಗೌಡ.
ಹ್ಮ್ ಹ್ಮ್ ಏನಾಗಿದ್ರು ಅವರು?
ಅವರು ಸ್ಟೇಟ್ ಆಫೀಸರ್ ಅವರು.
ಸ್ಟೇಟ್ ಆಫೀಸರು.
ಹ್ಞೂ.
ಹಾ ಹಾ ಹಾ
ಇನ್ನೊಬ್ಬರು ಲೆಕ್ಚರ್ ಚಂದ್ರೇಗೌಡ ಅಂತಿದ್ದಾರೆ, ಮೈಸೂರಿನಲ್ಲಿದ್ದಾರೆ ಅವರು.
ಹಾ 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 ಹಾ
ಅವ್ರು ಮೊನ್ನೆ ತಾನೇ ಬಂದು ಹೋದರು, ಮಾತಾಡ್ಸ್ಕೊಂಡು ಹೋದರು. ಅವರು ಮಹಾರಾಜ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು.
ಹಾ ಹಾ ಹಿಂಗೆ ಎಲ್ಲ ಒಳ್ಳೊಳ್ಳೆ ಹುದ್ದೆಲಿ ಇದ್ಕೊಂಡು ಹೆಂಗೋ ಜೀವನ ಕಟ್ಕೊಂಡು ಬದುಕಿದ್ರು ಚೆನ್ನಾಗಿ.
ಬರ್ತಾಯಿದ್ದಾರೆ ಕೆಲವರು ಎಲ್ಲ ಬರ್ತಾರೆ.
ಹಾ ಹಾ ಒಳ್ಳೇದು ಮಲ್ಲೇಗೌಡ್ರೆ, ಇದುವರೆಗೆ ನಿಮ್ಮ ಜೀವನದ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಹಂಚ್ಕೊಂಡ್ರಿ. ನಿಮ್ಮ ಸಂಪರ್ಕ ಮಾಡ್ಬೇಕು ಅಂತ ಅಂದ್ರೆ ಮಾಡ್ಬೋದಲ್ವಾ?
ಮಾಡ್ಬೋದು ಮಾಡ್ಬೋದು.
ನಿಮ್ ಫೋನ್ ನಂಬರ್ ಹೇಳಿ
Nine five nine one four eight nine four three four nine five nine one four eight nine four three four.
ಇನ್ನೊಂದ್ಸರಿ ಹೇಳಿ. ಒಳ್ಳೇದು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದ.
ಇದುವರೆಗೆ ನಿವೃತ್ತ ಶಿಕ್ಷಕರು ಹಾಗೂ ಶತಾಯುಷಿ ಚನ್ನರಾಯಪಟ್ಟಣ ತಾಲೂಕು ದೇವಿಗೆರೆಯ ಡಿ ಮಲ್ಲೇಗೌಡ ಅವರೊಂದಿಗೆ ಮಾತುಕತೆ ಮೂಡಿಬಂತು. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಲಕ್ಷ್ಮಿ ಎಚ್ಜೆ.
ಹಿರಿಯ ಜೀವಗಳ ಭಾವ ಮೂಡಿಬಂತು.
ಹಾಸನ ಆಕಾಶವಾಣಿಯ ಸ್ಮರಣೀಯ ಕಾರ್ಯಕ್ರಮ ಇದು.